ಸಡನ್ಲಿ ಹೊಟ್ಟೆ ಬೇನೆ ಒಂದು ಬಂದ್ಬಿಟ್ಟೈತಿ, ಸಡನ್ಲಿ ಸುತ್ತಿಗೆ ಬಿದ್ದುಬಿಟ್ಟಾಳ. ಬಿಡು, ಅದೆಲ್ಲ ಆಗೈತಿಲ್ಲ, ಎದಕ್ಕೆ ಅಳ್ತಿ ಇವಾಗ? ನೈಟೆಲ್ಲ ಒದ್ದಾಡ್ಯಾಳ, ಯಾವ ಲೆವೆಲ್ ಒದ್ದಾಡ್ಯಾಳ ಅಂದ್ರೆ ತಳಗ ಬಿದ್ದುಬಿಟ್ಟು ಹೊಟ್ಟೆ ಬೇನೆ ಹೊಟ್ಟೆ ಬೇನೆ ಅಂತ ಒದ್ದಾಡ್ಯಾಳ. ನನಗಂತೂ ನೆರ್ಕ ನೋಡಿಬಿಟ್ಟಿನಿ ನಾನು.
ಏನ್ ಅಂದ್ರೆ ಹೆಂಗೈತಲ್ಲ ನನ್ನ ಪರಿಸ್ಥಿತಿ, ಇದೆಲ್ಲ ನನಗೆ ಬೇಕಿತ್ತ ಅಂತ ಒಂದು ಅನಿಸ್ತಿತ್ತು.
ಬಾಣಿತನ ಅಂತ ಒಂದು ಅಡುಗೆ ಬರ್ತಾವೆ, ಅವು ಸಪ್ರೇಟ್ ಸಪ್ರೇಟ್, ಅವನ್ನ ತಾನ ಮಾಡ್ಕೊಂಡ್ ತಾನ ಊಟ ಮಾಡ್ಯಾಳ. ಸುತ್ತಿಗೆಂದು ಬಿದ್ದಾಗ ನಮಗೆ ಅಕ್ಕಪಕ್ಕ ಮನೆಯವ್ರು ಹೇಳಿದಾಗ ನನಗೆ ಇಲ್ಲಿ ಬಂದು ಈಕಿನ ಕರ್ಕೊಂಡು ಹೋಗಿ ಅವಾಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ.
ಒಂದಿನನೂ ಬಂದು ನನಗೆ ಒಬ್ರು ಹೆಂಗ್ ಅದೀರಿ ಅಂತ ಯಾರು ಕೇಳಲಿಲ್ಲ.
ಭಾಳ ಜನ ಕಮೆಂಟ್ ಹಾಕಿರಿ ಇನ್ನೊಬ್ರು ಏನಂತ, ಮಮತಾ ಅಕ್ಕನ ದಪ್ಪ ಮಾಡ್ರಿ ಅಣ್ಣ, ದಪ್ಪ ಇಲ್ಲ ಅವರು ಅಂತಂದು.
ನಾನು ಮೊದ್ಲು ದಪ್ಪ ಇದ್ದೆ,
ನಾನು ಏನು ಮಾಡಲಿ ಹೇಳ್ರ, ಫಸ್ಟಿಗೆ ಈಕಿ ನಾನು ತೆಳ್ಳಗಿದ್ದೆ, ಈಕಿ ದಪ್ಪ ಇದ್ಲು. ಬೇಕಾದ್ರೆ ನಮ್ಮ ಹಳೆ ಫೋಟೋಸ್ ಹಾಕ್ತೀವಿ ನೋಡ್ಕೊಂಬರ್ರಿ. ನಾನು ಫಸ್ಟ್ ತೆಳ್ಳಗಿದ್ದೆ, ಈಕಿ ದಪ್ಪಿದ್ಲು.
ಇವಾಗೆಲ್ಲ ಉಲ್ಟಾ ಆಗ್ಬಿಟ್ಟೈತಿ ಮದ್ವೆ ಆದ್ಮೇಲೆ.
ಮದುವೆ ಆದಮೇಲೆ ಈಕಿ ತೆಳ್ಳಗೆ ನಾನು ದಪ್ಪ ಆಗತ್ತೀನಿ. ಬೇಕಾದ್ರೆ
ನಾನು ಏನ್ ಮಾಡಿದ್ರು ದಪ್ಪ ಆಗಲ್ಲ. ನೀ ಏನಾದ್ರು ಇದ್ರೆ ಹೇಳ್ರಿ, ದಪ್ಪ ಆಗಲ್ಲ.
ಆಕಿ ಏನು ತಿನ್ನಿಸಿದ್ನಿ, ಏನೇನೋ ಉದ್ದ ಒದ್ದಾಡಿ ಹೋಗಿವಿ ನಾವೆಲ್ಲ.
ಏನ್ ಮಾಡಿದ್ರು ನಾನ್ ದಪ್ಪ ಆಗಲ್ಲ.
ಈಕಿ ಏನೇನು
ಅಂದ್ರ ಒಂದ್ ಇನ್ನೊಂದ್ ಏನಪ್ಪಾ ಅಂತ ಅಂದ್ರ ನಾನು ಒಂದ್ ಎರಡ್ ದಿವ್ಸ ದಪ್ಪ ಆಗ್ತೀನಿ, ಎರಡ್ ದಿವ್ಸ ಸಣ್ಣ ಆಗ್ತೀನಿ. ಅದು ಗೊತ್ತೇ ಆಗಲ್ಲ ಹೆಂಗ್ ದಪ್ಪ ಆಗ್ತೀನಿ ಹೆಂಗ್ ಸಣ್ಣ ಆಗ್ತೀನಿ ಅಂತ.
ಅದು ಏನೇನಪ್ಪ ಅದು ಮೊದ್ಲಿಂದ ಅವಕ್ಕೆ ಏನು ಬೇಕಾದ್ರೆ ತಿನ್ನಿಸ್ತೀನಿ, ಏನೇನೋ ಮಾಡ್ತೀನಿ, ದಪ್ಪ ಆಗವಳು. ಒಂದ್ಸಲ ಬೇಕಾದ್ರೆ ನಿಮ್ಗೆ ಡೌಟ್ ಇತ್ತಂದ್ರೆ ನಾವು ಒಂದು ಸ್ವಲ್ಪ ಫೋಟೋಸ್ ಹಾಕಿ, ನನ್ನ ಫೋಟೋಸು ಈಕಿನ ಫೋಟೋಸ್ ಹಳೆವು ಹಾಕ್ತೀವಿ, ನೋಡ್ಕೊಂಬರ್ರಿ. ನೋಡ್ಕೊಂಬಂದ್ಮೇಲೆ ನಿಮಗೆ ಕಂಟಿನ್ಯೂ ಮಾಡ್ತೀವಿ ಇದ್ರ ಬಗ್ಗೆ. ಓಕೆ, ನೋಡ್ಕೊಂಬಂದ್ರಲ್ಲ, ನಾನು ಹೆಂಗದೀನಿ ಈಕೆ ಹೆಂಗದಲ್ಲ ಅಂತ ನೋಡಿರಿದ್ರಿ. ನಾನು ಭಾಳ ತೆಳಗಿದ್ನಿ, ಈಕೆ ದಪ್ಪಿದ್ಲು.
ನಾ ದಪ್ಪ ಇದ್ದೆ ಅಂತ ತೆಳ್ಳಗಿದ್ದ, ಇವಾಗೆಲ್ಲ ಈಗ ನಾನ್ ತೆಳ್ಳಗಾಗಿನಿ, ಅವ್ ದಪ್ಪ ಆಗ್ಯಾನ.
ಉಲ್ಟಾ ಪಲ್ಟಾ ಆಗ್ಬಿಟ್ಟೈತಿ,
ಏನ್ ಮಾಡಿದ್ರು ಸಣ್ಣ ಆಗಲ್ಲ, ನಾನು ಏನ್ ಮಾಡಿದ್ರು ದಪ್ಪ ಆಗಲ್ಲ.
ಅಷ್ಟೇ ಆಗತೈತಿ. ಡಯಟ್ ಮಾಡ್ಬೇಕಂತ ಮಾಡೀನಿ ಇವಾಗ.
ಸರಿ,
ರೈಸ್ ಗೀಸ್ ಎಲ್ಲ ಬಿಟ್ಟು ಬಿಟ್ಟು
ರೈಸ್ ಬಿಟ್ಟನ ಇವಾಗ ಒಂದ್ ವಾರ ಆಯ್ತು. ಹ್ಮ್ ಒಂದ್
ಕಂಟಿನ್ಯೂ ಒಂದು ತಿಂಗಳು ರೈಸ್ ಮುಟ್ಬಾರ್ದಂತ ಫಿಕ್ಸ್ ಆಗೀನಿ. ನೋಡೋಣ, ಈ ಸತಿ ಆದರೂ ಟ್ರೈ ಮಾಡ್ತೀನಿ ತೆಳ್ಳಗಾಕ.
ಓಕೆ, ಬರ್ರಿ ಸ್ಟಾರ್ಟ್ ಹೇಳಂಬ್ರಿ, ಇದ್ರ ಬಗ್ಗೆ ಮಾತಾಡೋದಾಯ್ತು. ಸ್ಟಾರ್ಟಿಂಗ್ ಏನಪ್ಪ ಅಂತಂದ್ರೆ, ನನಗೆ ಈಕಿ ಪ್ರೆಗ್ನೆಂಟ್ ಅದಳ ಅಂತ ಯಾವಾಗ ಗೊತ್ತಾತಂದ್ರೆ, ನಂದು ನಾವು ಅಲ್ಲಿ ಮನ್ಯಾಗ ಇದ್ರ ಮನೆ ಹತ್ರ ಇದ್ವಿ, ಬಾಡಿಗೆ ಮನ್ಯಾಗ ಇದ್ವಿ ನಾವು. ನಮ್ಮದು ಅವಾಗ ಎಷ್ಟದು ಬಾಡಿಗೆ?
ಒಂದೂವರೆ ಸಾವಿರ ಬಾಡಿಗೆ.
ಒಂದೂವರೆ ಸಾವಿರ ಬಾಡಿಗೆ ಅದು. ನೀವು ಯಾರು ನಂಬಲ್ಲ, ಬೆಂಗಳೂರಲ್ಲಿ ಒಂದೂವರೆ ಸಾವಿರ ಬಾಡಿಗೆ ಸಿಕ್ಕಿತ್ತಾ ನಿಮಗೆ ಅಂತ ಅನ್ಸ್ಬೋದು. ಒಂದೂವರೆ ಸಾವಿರ ಬಾಡಿಗೆ.
ಅಂದ್ರೆ ಅಲ್ಲಿ ಎಲ್ಲ ಸೌಲಭ್ಯ ಇತ್ತು, ಅಂದ್ರೆ ನೀರ್ ಮಾತ್ರ ಇರ್ಲಿಲ್ಲ ಅಲ್ಲಿ. ನೀರು ಅದೇ ಒಂದ್ ರೂಪಾಯಿ ಕೊಡ ತಗೊಂಬಂದು ನೀರ್ ತುಂಬ್ಸ್ಕೋದಿತ್ತು. ಡೈಲಿ ಬಂದು ಒಂದೊಂದು ಕ ಒಂದೊಂದು ಡ್ರಮ್ ತುಂಬಿಸಿಟ್ಬಿಡ್ತಿದ್ದ ಸಂಜಿಗ್ ಸಂಜಿಗೆ, ಅವೇ ಉಪಯೋಗಿಸ್ತಿದ್ವಿ. ಅಲ್ಲೇ ಎಷ್ಟು ದಿನ ಇದ್ವಿ? ಒಂದ್ ವರ್ಷ ಇದ್ವಿ.
ಹ್ಞೂ, ಅಲ್ಲೇ ಒಂದು ವರ್ಷ ಮಟ್ಟ.
ಹ್ಞೂ, ಒಂದ್ ವರ್ಷ.
ಈಕಿ ಪ್ರೆಗ್ನೆಂಟ್ ಯಾವಾಗ ಗೊತ್ತಾತಪ್ಪ ಅಂದ್ರೆ ನನಗೆ, ಇದ್ರಂಗೆ ನಾನು ಗಾಡಿಗೆ ಹೋಗಿ ಬಂದಿದ್ದೆ, ಮನ್ಯಾಗ ಬಂದೆ ನಾನು, ಬ ಮಾಮೂಲಿಯಾಗಿ ಬಂದೆ. ಈಗ ಪ್ರೆಗ್ನೆನ್ಸಿ ಯಾವಾಗ ಚೆಕ್ ಮಾಡಿಸಿದ್ಲು, ಮಾಡಿಸಿದಾಗ ನನಗೆ ತೋರಿಸಿದ್ಲು. ನನಗೆ ಫುಲ್ಲು ಶಾಕ್ ಆಗ್ಬಿಟ್ಟು ಭಾಳ ಖುಷಿಯಾಗಿದ್ದೆ ನಾನು. ನಮ್ಮ ಮಗು ಹೆಂಗಿರುತ್ತ,
<laughs>
ನಮಗೂ ಮಗು ಹೆಂಗೆ ಆದ್ರೆ ನಮ್ಮ ನಮ್ಮ ಥರ ಇರುತ್ತಾ ನಿನ್ನ ಥರ ಇರುತ್ತಾ ಅಂತ ಭಾಳ ಇದನ್ನ ಬಗ್ಗೆ ಯೋಚನೆ ಮಾಡ್ತಿದ್ವಿ ಭಾಳ.
ಜಾಸ್ತಿ ಇದೇ ಯೋಚನೆ ಮಾಡಿ ಆ, ಬೇರೆ ಮ ಈ ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ಬರ್ತಿದ್ವು ವಿಡಿಯೋಸ್ ಎಲ್ಲ, ಹಿಂಗಿರುತ್ತಾ ಹಂಗಿರುತ್ತಾ ನಿನ್ ಥರ ಇರುತ್ತಾ ನನ್ನ ಥರ ಇರುತ್ತಾ, ಬರೀ ಇಂಥದೇ ಯೋಚನೆ ಮಾಡ್ತಿದ್ವಿ.
ಹ್ಞೂ,
ಆಮೇಲೆ ನಮ್ಮ ಸಾನ್ವಿ ಇಟ್ಟಿದ್ಮೇಲೆ
ನಾವು ರೀಲ್ಸ್ ಎಲ್ಲ ಸ್ಟೇಟಸ್ ಇಡೋದು, ನಮ್ಗೆ ಈ ಥರ ಮಗು ಆಗ್ಬೋದು ಆ ಥರ ಮಗು ಆಗ್ಬೋದು ಅಂತ ಭಾಳ ಇತ್ತು ನಮ್ಮ ತಲೆಯಾಗ.
ಹ್ಮ್
ಆದ್ರೆ ಅಂಥ ಕ್ಯೂಟಾಗಿರೋದ ಕೊಟ್ಟನ ದೇವ್ರು ನಮಗೆ. ಅಲ್ಲೇ ಸ್ಟಾರ್ಟ್ ಆಯ್ತು ನಮ್ದು. ಈಗ ಫಸ್ಟಿಗೆ ಭಾಳ ಖುಷಿಯಾಗಿದ್ದು ನಾನು. ಅದೆಲ್ಲ ಹಂಗೆ ಗೊತ್ತಾಯಿತು, ಒಂದು ಸ್ವಲ್ಪ ಜವಾಬ್ದಾರಿನೂ ಜಾಸ್ತಿ ಆಯ್ತು.
ಕಂಟಿನ್ಯೂ.
ನೀನು ದುಡಿಬೇಕಪ್ಪ ಚೆನ್ನಾಗಿ, ನಾವು ಸ್ವಲ್ಪ ದುಡ್ಡು ಗಿಡ್ಡು ರೊಕ್ಕ ಪಕ್ಕ ಮಾಡಮ್ರಿ, ಏನೋ ಊಟಕ್ಕಾದ್ರೆ ಸಾಕಪ್ಪ ಅನ್ನಂಗಿತ್ತು ನನಗೆ.
ಅಷ್ಟೊಂದು
ಆದ್ರೆ ಬರ್ತಾ ಬರ್ತಾ ಪ್ರೆಗ್ನೆಂಟ್ ಆದ್ರೆ ನನಗೇನು ಅನ್ಸ್ಬಿಡುತ್ತೆ ಅಂದ್ರೆ, ಈಗ ಹಿಂಗೆ ಮಾಡ್ಕೊಂಡು ಹೋಗೋದಲ್ಲ, ಇವಾಗ ಈಕಿಗೆ ಬಾಣಿತನಕ ರೊಕ್ಕ ಬೇಕಾಗ್ತಾವ, ಮತ್ತು ಇವಾಗ ಹಾಸ್ಪಿಟ್ಲಿಗೆ ರೊಕ್ಕ ಬೇಕಾಗ್ತಾವ, ಹೆಂಗನ ಮಾಡ್ಬೇಕು, ದುಡಿಬೇಕು, ರೊಕ್ಕ ಇಟ್ಕೋಬೇಕಂತ ಸ್ವಲ್ಪ ತಲೆಯಾಗ ಬರಕತ್ತಿ.
ಯಾವ ಮನೆ?
ಆ ಮನೆ ಬಿಟ್ಟಿವಲ್ಲ,
ಇಲ್ಲ, ಆ ಮನೆ ನಾವು ಐದು ತಿಂಗಳಿಗೆ ಬಿಟ್ವಿ. ಆ ಮನೆ ಬಿಡಕ್ ರೀಸನ್ ಏನಪ್ಪಾ ಅಂತಂದ್ರ ಹ್ಮ್
ಈಕೆ ಪ್ರೆಗ್ನೆಂಟ್ ಐದು ತಿಂಗಳಿದ್ಲು ಅವಾಗ. ಅವಾಗ ಬಿಟ್ಟಾಗ ರೀಸನ್ ಏನಪ್ಪ ಅಂದ್ರೆ, ಅಲ್ಲಿ ಸೆಂಟ್ರಲ್ಲಿ ಒಂದು ಕಂಬಿ ಇತ್ತು.
ಬೀ ಹಾ
ಕಂಬಿಯಲ್ಲಿ ಅದು ಜಂಗ್ ಹಿಡಿದ್ಬಿಟ್ಟು ಮುರಿತಾ ಇತ್ತು ಅದು.
ಜಂಗ್ ಹಿಡ್ದು ಫುಲ್ ತುಕ್ಕಡಿ
ಅಂದರೆ ಕೆಳಗಡೆ ಯಾವಾಗ ಬೀಳುತ್ತಂತಾನೆ ಗೊತ್ತಿದ್ದಿಲ್ಲ.
ಯಾವ ಟೈಮ್ನಾಗ ಬೀಳುತ್ತ ಅಂತಾನೆ ಗೊತ್ತಿರ್ಲಿಲ್ಲ.
ಅಲ್ಲಿ ಮನೆ ಮನೆ ಥರನೇ ಇದ್ದಿದ್ದಿಲ್ಲ ಅದು ಆ್ಯಕ್ಚುಲಿ. ಆದ್ರೆ ಚೆನ್ನಾಗಿತ್ತು ಹೊರಗಡೆ ಎಲ್ಲ ಪ್ಲೇಸ್.
ಪ್ಲೇಸ್ ಇತ್ತು ಒಂದು ಪ್ಲಾಟ್ ಫುಲ್, ಅಂದ್ರೆ ಒಂದೇ ರೂಮ್ ಇತ್ತು ಅಲ್ಲಿ, ಏನು ಪ್ರಾಬ್ಲಮ್ ಇರ್ಲಿಲ್ಲ. ಅಂದ್ರ ಅದೇ ಅದ್ ಕಂಬಿ
ಕಂಬಿ ಬೀಳ್ತಿತ್ತು, ಎಲ್ಲಿ ಬೀಳುತ್ತೆ ಪಾಪ, ಮತ್ತು ಬೇರೆ ಮನೆ ಹುಡುಕ್ಯಾಡಕ್ಕೆ ಹೋದ್ರೆ ರೊಕ್ಕ ಜಾಸ್ತಿ, ಬಾಡಿಗೆ ಜಾಸ್ತಿ ಅಂತಂದು ನಾವು ಅದನ್ನೇ ಕಂಬಿ ಬೀಳ್ಬಾರ್ದು ಅಂತಂದು ಸೆಂಟ್ರಲ್ಲಿ ಒಂದು ಮರ ಹಾಕಿದ್ವಿ ಮರ ಹಾಕಿದ್ವಿ.
ಒಂದ್ ಮರ ಹಾಕಿ
ಮತ್ತು ಪಾಪ ಈಗ ಪ್ರೆಗ್ನೆಂಟ್ ಬೇರೆ ಆಗ್ಬಿಟ್ಲಲ್ಲ, ಆಮೇಲೆ ಎದಕ್ಕೆ ಬೇಕಪ್ಪ ಸುಮ್ಮನೆ ಸಡನ್ಲಿ ನೈಟ್ ಯಾವಾಗನ ಬಿದ್ದು ಬಿಡುತ್ತೆ ಅಂದ್ರೆ ಎದಕ್ಕೆ ಇವೆಲ್ಲ ರಿಸ್ಕ್ ಅಂತಂದು ಮನೆ ಹುಡ್ಕ್ಯಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅಲ್ಲಿ ಬಿಡ ಬಿಟ್ಬಿಟ್ಟಿವಿ. ಅಲ್ಲಿ ಬಿಟ್ಟು ನಮಗೆ ಇದ್ರಂಗೆ ಹೇಳಿದ್ವಿ, ಅವ್ರ ಓನರ್ಗೆ ಹೇಳಿದ್ವಿ, ಅವ್ರು ಮಾಡಿಸ್ಕೊಳ್ಳಿಲ್ಲ. ನೀವು ಇರಂಗಿದ್ರೆ ಇರ್ರಿ, ಇಲ್ಲಾಂದ್ರೆ ಖಾಲಿ ಮಾಡ್ರಿ ಅಂತ ಅಂದ್ಬಿಟ್ರು. ಈಗ ಪ್ರೆಗ್ನೆಂಟ್ ಬೇರೆ ಅದಾಳ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಅಂತಂದು ಇವ್ರ ಮನೆಗೆ ಹೋದ್ವಿ. ನಮ್ಮ ಸಾಮಾನೆಲ್ಲ ತಗೊಂಡು ಇವ್ರು ಅವನ ಮನೆಗೆ ಹೋದ್ವಿ. ಮನೆಗೆ ಹೋದಾಗ ನಮಗೆ ಅಲ್ಲಿ ಇರೋಕೆ ಇಷ್ಟ ಆಗಲಿಲ್ಲ. ಯಾಕಂದ್ರೆ ಅವ್ರದ್ದು ಚಿಕ್ಕ ರೂಮ, ಇಷ್ಟೇ ರೂಮ್. ಇವಾಗ ನಾವು ಎಲ್ಲಿ ನಮ್ಮ ಹಾಲ್ ಐತಲ್ಲ ಇದು, ಇದಷ್ಟೇ ರೂಮ್ ಅವ್ರದ್ದು. ಮಕ್ಕನಕ್ಕೆಲ್ಲ ಕಷ್ಟ ಆಯ್ತು, ಇರೋಕೆ ಭಾಳ ಕಷ್ಟ ಆಕೈತೆ ಬಿಟ್ಟಿತ್ತು ನಮಗೆ ಕೂಡ. ಆಮೇಲೆ ಮನೆ ಹುಡ್ಕ್ಯಾಡ್ಬೇಕಂತಂದು ಮನೆ ಹುಡ್ಕ್ಯಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮತ್ತು ಹುಡ್ಕ್ಯಾಡಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಈಕಿ ಡೆಲಿವರಿ ಟೈಮ್ ಬೇರೆ ಹತ್ರ ಬರೋಕೈತೆ, ಹಂಗೆ ಬರೀ ಹುಡ್ಕ್ಯಾಡಕ್ಕೆ ಎರಡು ಮೂರು ತಿಂಗಳಾಗ್ಬಿಡುತ್ತೆ ನನಗೆ. ಹುಡ್ಕ್ಯಾಡತ್ತಾ ಹುಡ್ಕ್ಯಾಡ್ತಾ ಮತ್ತು ಎಲ್ಲಿ ರೂಮೇ ಸಿಗಲಿಲ್ಲ. ಇಲ್ಲಿ ಎಲ್ಲಿ ಅಕ್ಕಪಕ್ಕ ಪಕ್ಕ ಪಕ್ಕ ಎಲ್ಲಿ ಬೇಕಾದ್ರೂ ಹುಡ್ಕ್ಯಾಡಿದ್ವಿ, ಸಿಗುತ್ತಿದ್ವು ರೂಮು, ಆದ್ರೆ ಬಾಡಿಗೆ ಜಾಸ್ತಿ.
ಅವಾಗಿರೋ ಸಿಚುವೇಶನ್ದಾಗ ನಾವು ಒಂದ್
ಹತ್ತು ಸಾವಿರ ಹದಿನೈದು ಸಾವಿರ ಬಾಡಿಗೆ ಹೇಳ್ತಾರೆ. ನಾವು ಅಷ್ಟು ದುಡಿತಿದ್ದಿಲ್ಲ ಅವಾಗ. ಅಷ್ಟು
ನಮಗ್ ತಿಂಗ್ಳಿಗೆ ಬರೋದೇ ಅಷ್ಟು ಪೇಮೆಂಟ್, ಅಷ್ಟು ಪೇಮೆಂಟ್ನೇ ಬಾಡಿಗೆಗೆ ಹಾಕಿದ್ರ ನಾವ್ ತಿನ್ನೋದೇನು?
ನಂದು ಗಾಡಿ ಇತ್ತು, ಗಾಡಿ ಓಡಿಸ್ತಿದ್ದೆ. ಅದನ್ನು ಮತ್ತೆ ಅದು ಏನೇನೋ ಪ್ರಾಬ್ಲಮ್ ಕೊಟ್ಬಿಟ್ಟು ಅವಾಗ ಒಂದು ಸ್ವಲ್ಪ ಮಾಡಿಸ್ಬಿಟ್ಟು ಕೈಲಿ ದುಡ್ಡೆಲ್ಲ ಹಾಕ್ಬಿಟ್ಟು ಎಲ್ಲ ಕಲಾಸ್ ಮಾಡ್ಕೊಂಡೆ. ಅದನ್ನು ಊರಿಗೆ ಕಳಿಸ್ಬಿಟ್ಟೆ ನನ್ನ ಗಾಡಿ ನೋಡೋಣ. ನಾನು ಬದ್ಲ್ಯಾರ ಹತ್ರ ನನ್ನ ಸ್ವಂತ ಗಾಡಿ ಇಟ್ಕೊಂಡ್ರು ಕೂಡ ಬದ್ಲ್ಯಾರ ಮನ್ಯಾಗ ಡ್ರೈವಿಂಗ್ ಕೆಲ್ಸಕ್ಕೆ ಹೋದೆ ನಾನು. ನನ್ನ ಗಾಡಿ ಆ ಥರ ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡು ಮತ್ತು ಅವು ಏನೇನೋ ಪ್ರಾಬ್ಲಮ್ ಆಗಿಬಿಟ್ಟು ಗಾಡಿಗೆ, ಅವು ಮತ್ತೆ ಭಾಳ ಕಷ್ಟ ಆಗ್ಬಿಟ್ಟಿತ್ತು ನಮಗೆ. ಮತ್ತು ನನ್ನ ಗಾಡಿ ಊರಿಗೆ ಕಳಿಸ್ಬಿಟ್ಟು ನಾನು ಡ್ರೈವಿಂಗ್ ಕೆಲ್ಸಕ್ಕೆ ಬೇರೆ ಮನೆ, ಬೇರೆಯವ್ರ ಮನೇಲಿ ಮಾಮೂಲಿ ಓಡಿಸ್ತಿದ್ನಲ್ಲ ಅವಾಗೆಲ್ಲ, ಅದೇ ಗಾಡೀಲಿ ಓದ್ ಓದ್ತಿದ್ವಿ ನಾವು. ಅಲ್ಲೇ ಓಡಿಸ್ತಿದ್ದೆ ಗಾಡಿ. ಅಲ್ಲೇ ಓಡಿಸ್ಕೊಂತ ಹದಿನೈದು ಸಾವಿರ ರೂಪಾಯಿ ಬರ್ತಿತ್ತು ನನಗೆ ಪೇಮೆಂಟ್ ಫಸ್ಟು. ಬಂದು ಅದನ್ನು ಮನೆ ಹುಡುಕ್ಯಾಡ್ಕ್ಯಂದು ಈ ಮನೆಗೆ ಬರೋಕೆ ಅಷ್ಟು ತ್ರಾಸಾತು ನಮಗೆ. ಆ ಮನೆ ಓನರ್ ಕೂಡ ಮಾಡಿಸ್ಕೊಡ್ಲಿಲ್ಲ ನಮಗೆ. ಹಂಗಾಗಿ ಈ ಕಡೆ ಬಂದ್ವಿ. ಈ ರೂಮಿಗೆ ಹುಡುಕ್ಯಾಡೋಕ್ಕೆ ಇಷ್ಟು ದಿನ ಆಗ್ಬಿಡುತ್ತೆ ನಮಗೆ. ಇನ್ನೊಬ್ಬರು ಬೇರೆಯವರು ಅವ್ರವ್ರು ಅದೇ ಕಮೆಂಟ್ ಹಾಕ್ತಿರ್ತೀರ, ಇನ್ನೊಂದು ಬೇಜಾರು ಅದ ಅದೇ ಆಗೋದು ನನಗೆ. ನೀವು ಅವ್ರ ಥರ ಇಲ್ಲ ಇವ್ರ ಥರ ಇಲ್ಲ ಅಂತಂದು ಕಮೆಂಟ್ ಹಾಕಕತ್ತೀರಿ. ಅವ್ರ ಥರ ಇವ್ರ ಥರ ಇರೋಕೆ ನನಗೆ ಆ ಥರ ದುಡ್ಡು ಬರ್ತಾ ಇಲ್ಲ. ಆ ಥರ ದುಡ್ಡು ಬಂದರೆ ನಾವು ಆ ಥರ ಇರ್ತೀವಿ. ಆ ಥರ ದುಡ್ಡು ಬಂತಂದ್ರೆ ನಾವು ಬೇರೆ ಮನೆ ಎಲ್ಲ ನೋಡ್ಕೊಂಡು ದೊಡ್ಡ ಮನೆಯೇ ನೋಡ್ಕೊಂಡಿರ್ಬೋದು. ಆ ಥರ ಇನ್ಕಮಿಂಗ್ ಇಲ್ಲ ನಮಗೆ.
ಆದ್ರೂ ನಮಗೂ ಕಷ್ಟ ಅಲ್ಲ, ನಾ ನಮಗೂ ಇಷ್ಟನೇ ಆಗುತ್ತೆ ನಾವು ದೊಡ್ಡ ಮನೆಗೆ ಇರಬೇಕು, ನಮಗೂ ಎಲ್ಲ ಸೌಲಭ್ಯ ಇರ್ಬೇಕು ಅಂತೇಳಿ ನಾವು ಅನ್ಕೊಂಡಿರೋ ಥರ ಏನೂ ಆಗಲ್ಲ. ಯಾಕಂತಂದ್ರೆ ನಾವಿರೋ ಸಿಚುವೇಶನ್ದಾಗ ಇವಾಗೆಲ್ಲ ಜಾಸ್ತಿ ಜಾಸ್ತಿ ಆಸೆ ಪಡೋಕೆ ಆಗಲ್ಲ, ನಾವು ಇದ್ದಷ್ಟರಲ್ಲಿ ಮಾಡ್ಕೋಬೇಕು.
ಬಂದರೆ ತಿಂಗಳದಲ್ಲಿ ಒಂದು ಪ್ರಮೋಷನು, ಇದನ್ನು ಯೂಟ್ಯೂಬ್ ರೊಕ್ಕ ಆಗಲಿ ಅಂತ ಅಷ್ಟೊಂದು ಏನು ಇನ್ಕಮಿಂಗ್ ಇಲ್ಲ ನಮ್ಮ ಹತ್ರ. ಅಷ್ಟು ಇನ್ಕಮಿಂಗ್ ಇದ್ದರೆ ನಾವು ಪಕ್ಕದ ಮನೆ ದೊಡ್ಡ ಮನೆಯೇ ಹಿಡ್ಕೊಂಡು ಚೇಂಜ್ ಮಾಡ್ತೀವಿ. ಅಲ್ಲ, ನಿಮ್ಮಮ್ಮ ಇದ್ರಲ್ಲ, ನಿಮ್ಮಮ್ಮ ನೋಡ್ಕೋಬೋದಿತ್ತಲ್ಲ, ಯಾಕೆ ನೋಡ್ಕೊಂಡಿಲ್ಲ?
ಹಾ, ಹಂಗಂತ ಕಮೆಂಟ್ ಹಾಕಿದ್ರಿ, ನಮ್ಮಮ್ಮನೇ ಮಾಡ್ಬೋದಾಗಿತ್ತಲ್ಲ ಬಾಣೆತನ, ಯಾಕೆ ಮಾಡ್ಲಿಲ್ಲ ಅಂತೇಳಿ.
ಮಾಡ್ಬೋದಾಗಿತ್ತು. ಅವ್ರದ್ದು ಮನೆ ಸಣ್ಣದಿತ್ತು. ಅಲ್ಲಿರೋದು ನಾನು ಒಂದು ಹದಿನೈದು ದಿನ ಅಷ್ಟೇ ಇದ್ದೆ. ಅವ್ರ ಕೆಲ್ಸಕ್ಕೆ ಹೋತಲ್ಲ ನಮ್ಮವ್ವನು, ಕಷ್ಟ ಆಗ್ಬಿಡ್ತು ನನ್ನ ಬಾಣೆತನ ಮಾಡೋಕೆ. ಟೈಮ್ ಸರಿಗೆ ಊಟ ಇರ್ತಿರ್ಲಿಲ್ಲ. ಮತ್ತು ಬೆಳಿಗ್ಗೆ ಸಂಜೆ ನೀರು ಹಾಕ್ಬೇಕಾಗಿತ್ತು ಕೂಸಿಗೆ ನನಗೆ ಇಬ್ಬರಿಗೆ, ಅದು ಆಗ್ತಿರ್ಲಿಲ್ಲ. ಅದಕ್ಕೆ ಹಂಗಾಗಿ ಒಂದೊಂದು ಟೈಮ್ ಊಟ ಸಿಗ್ತಿರ್ಲಿಲ್ಲ. ಮತ್ತು ಕೂಸಿಗೆ ಹಾಲು ಕುಡಿಸ್ಬೇಕಲ್ಲ, ಹಾಲು ಕುಡಿಸಿಲ್ಲ ಅಂದ್ರೆ, ಊಟ ಮಾಡಿಲ್ಲ ಅಂದ್ರೆ ಕಹಿ ಬಂದ್ಬಿಡ್ತಾವಲ್ಲ ಹಾಲು. ಅದ್ರ ಸಲ್ಯಾಕ ಬೇಡ ಬಿಡು, ಸುಮ್ಮನೆ ನಮ್ಮ ಮನೆಗೆ ಹೋಗಿ ನಾವೇ ಮಾಡ್ಕೊಂಡ್ರಾಯ್ತು ಅಂತ ನನಗೆ ಏನೋ ಒಂದು ಅನ್ಸ್ಬಿಡ್ತು. ಅನ್ಸೋದು ಇವನಿಗೆ ಅಂದೆ ನಾನು, ಬೇಡ ಬಿಡು ನಮ್ಮ ಮನೆಗೆ ಹೋಗಮ್ಮ, ಇಲ್ಲಿರೋದು ಬೇಡ ಅಂತ. ಇಲ್ಲ ಬಾಣೆತನ ಇಲ್ಲೇ ಮಾಡ್ಕೊಂಬಿಡು, ಸುಮ್ಮನೆ ಯಾಕೆ ಈಗ ಯಾರು ಮಾಡೋರಿಲ್ಲ ಅಂತ ಅಂದ. ಇರಲಿ ನಾನೇ ಮಾಡ್ಕೊತೀನಿ ಹೆಂಗನ ಅಂತೇಳಿ ಅಲ್ಲಿಂದ ಬಂದ್ವಿ.
ಅಲ್ಲಿಂದ ಬಂದ ತಕ್ಷಣ ನನ್ನ ಡ್ಯೂಟಿ ಸ್ಟಾರ್ಟ್ ಆಯ್ತು. ಹೆಂಗೆ ಹೇಳ್ಬೇಕಪ್ಪ ಅಂದ್ರೆ, ಅವ್ರ ಮನೆಯಲ್ಲಿ ಅವ್ರ ಕೆಲ್ಸದಾಗ ಅವ್ರು ಆಗ್ಬಿಟ್ರು. ಬಂದ್ಬಿಟ್ಟು ಇಲ್ಲಿ ನೀರು ಕೂಡ ಹಾಕಕ್ಕೆ ಅಷ್ಟು ಕೂಡ ಗ್ಯಾಪ್ ಇಲ್ಲ ಅವ್ರಿಗೆ, ಅಷ್ಟು ಕೆಲಸದಾಗ ಅವ್ರು ಆಗ್ಬಿಟ್ರು. ಬಂದು ನೀರು ಹಾಕಿ ಕೊಡ್ರಿ ಅಂತಂದ್ರು. ಒಂದು ದಿವಸ ಎರಡು ದಿವಸ ಬಂದಂಗೆ ಮಾಡಿದ್ರು, ಆಮೇಲೆ ಬರಲಿಲ್ಲ. ಆಮೇಲೆ ಈಕೆ ಹಾಕ್ಯನಕ್ಕೆ ಸ್ಟಾರ್ಟ್ ಮಾಡಿದ್ಲು. ನೀರು ಪಾರಾಗಲು, ಆ ಹುಡುಗಿಗೆ ಏನನ್ನ ಆಗಲು. ಈಕಿ ಏನಪ್ಪ ಅಂತಂದ್ರೆ ಇನ್ನೂ ಒಂದು ಬಾಣಿತನ ಆದ ಮೇಲೆ ರೆಸ್ಟ್ ಬೇಕು ಅಂತಂದು ಭಾಳ ಜನ ಮಾಡ್ತಾರೆ. ಈಕಿಗೆ ರೆಸ್ಟೇ ಸಿಕ್ಕಿಲ್ಲ ಪಾಪ. ಭಾಳ ಕಷ್ಟಪಟ್ರು ಅಷ್ಟು ತ್ರಾಸಿದ್ರೂ ಇರ್ಲಿ ಬಿಡು ಇರ್ಲಿ ಬಿಡು, ನಾನು ನನ್ನ ಗಂಡ ಅಷ್ಟೇ ಇರೋದಲ್ಲ ಅಂತಂದು ಈಕೆ ಒಬ್ಬಾಕೆ ಕೆಲಸ ಮಾಡ್ಯಾಳ. ಪ್ರತಿಯೊಂದು ನಾನು ಅವಾಗವಾಗ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ದೆ, ಕೆಲ್ಸಕ್ಕೆ ಹೋಗ್ಬಿಡ್ತಿದ್ದೆ. ನಾನು ಮನೇಲಿ ಇರ್ತಿದ್ದಿಲ್ಲ. ಈಕಿ ಬಾಣಿತನ ಆದ್ರೂ ಕೂಡ ನಮ್ಮ ಮನೆಗೆ ಇರೋಕೆ ಗ್ಯಾಪ್ ಇಲ್ಲ ನನಗೆ. ಯಾಕಂದ್ರೆ ಅವು ದುಡಿಲೇಬೇಕು, ಇಲ್ಲ ಅಂದರೆ ಮನೆ ಬಾಡಿಗೆ ಕಟ್ಟಕ್ಕೆ ಆಗ್ತಿದ್ದಿಲ್ಲ ಮಿಬ್ಬಿದ್ರಿಂದ. ನಾನು ಮನೆಗಿದ್ರೆ ಮನೆ ಬಾಡಿಗೆ ಯಾರು ಕಟ್ತಾರೆ? ಮತ್ತು ಈಕೆ ಮನ್ಯಾಗ ಕುಂತು ಬಿಡ್ತಾಳೆ, ನಾನು ಮನ್ಯಾಗ ಕುಂತು ಬಿಡ್ತೀನಿ. ನಾನು ಮನ್ ನಾನು ಕೆಲ್ಸಕ್ಕೆ ಹೋದ್ರೆ ಕೂಡ ಮನೆ ಕೆಲಸ ಆಗಲು ಈಕೆ ಎಲ್ಲ ಮಾಡ್ಕೊಂತಿದ್ಲು. ನಾನು ಕೆಲ್ಸಕ್ಕೆ ಹೋಗಿ ಬಂದ ಮೇಲೆ ನಾನು ಸಣ್ಣ ಪುಟ್ಟ ಏನೇನು ಕೆಲಸ ಇರ್ತಾವೆ ಅವನ್ನೆಲ್ಲ ಮಾಡ್ಕೊಂತಿದ್ದೆ. ಮನ್ಯಾಗ ಕುಂದ್ರಕ್ಕೂ ಆಗ್ತಿದ್ದಿಲ್ಲ. ಬಾಣಿತನ ಆದ್ರೂ ಕೂಡ ಈಕೆ ಒಬ್ಬಾಕೆ ಕಷ್ಟಪಟ್ಟಾಳ, ಈಕೆ ಒಬ್ಬಾಕೆ ಕೆಲಸ ಮಾಡ್ಕೊಂಡಾಳ. ನಾನು ಕೆಲ್ಸಕ್ಕೆ ಹೋಗೋದು ಮಾತ್ರ ಬಿಡೋಕ್ಕಾಗಲಿಲ್ಲ. ಯಾಕಂದ್ರೆ ನನಗೆ ಭಾಳ ಇತ್ತು, ನಾನು ಮಮ್ತಂದು ಬಾಣಿತನ ಆಗೈತಿ, ಇವಾಗ ಬೇಡ ಕೆಲ್ಸಕ್ಕೆ ಹೋಗೋದು ಹಂಗೆ ಹಿಂಗೆ ಅಂತ ನನಗೆ ಅನಿಸ್ತಿತ್ತು. ನಾನು ಇರೋ ಪರಿಸ್ಥಿತಿಯಾಗ ಅದು ರಜೆ ಮಾಡೋಕೆ ಆಗ್ತಿದ್ದಿಲ್ಲ. ರಜೆ ಮಾಡಿದ್ರೆ ಮನೆ ಬಾಡಿಗೆ, ರೇಷನ್ ಆಗಲಿ, ಖರ್ಚಾಗಲಿ, ಇನ್ನೊಂದಾಗಲಿ ಇವನ್ನೆಲ್ಲ ಮೇಂಟೈನ್ ಮಾಡೋಕೆ ಆಗ್ತಿದ್ದಿಲ್ಲ. ಅದ್ರ ಮನ್ಯಾಗ ಕೂಡ ಯಾರಿದ್ದಿಲ್ಲ. ಈಕೆ ಒಬ್ಬಾಕೆ ಸ್ನಾನ ಮಾಡಿಸ್ಬೇಕು ಪಾಪುಗ, ಎಲ್ಲ ಈಕೆ ಮಾಡ್ತಿದ್ಲು. ಮತ್ತು ಈಕೆಗೆ ಬಾಣಿತನ ಅಂತಂದು ಒಂದು ಅಡುಗೆ ಬರ್ತಾವೆ, ಅವು ಸಪ್ರೇಟ್ ಸಪ್ರೇಟ್ ಅವನ್ನ ತಾನ ಮಾಡ್ಕ್ಯಂಡು ತಾನ ಊಟ ಮಾಡ್ಯಾಳ. ಪ್ರತಿಯೊಂದು ಯಾರು ಬಂದ್ಬಿಟ್ಟು ಇವ್ರ ಮನೇಲಾಗ್ಲು ಮಾಡಿಕೊಡ್ಲ ಇದು ಮಾಡಿಕೊಡ್ಲ ಅಂತ ಏನು ಕೇಳಿಲ್ಲ. ಈಗ ಒಬ್ಬಾಕೆ ಮಾಡ್ಕ್ಯಂಡು ಊಟ ಮಾಡ್ಯಾಳ, ಎಲ್ಲ ಮಾಡ್ಯಾಳ. ಬಾಣಿತನ ಆದಮೇಲೆ ಸರಿಯಾಗಿ ಆಗಿಲ್ಲ ಆಕೆ. ಅದಕ್ಕೆ ನಮಗೇನು ಇನ್ನೊಂದು ಪಾಪುನು ಇವಾಗ ಬೇಡ ಅಂತ ಅನ್ನೋದಕ್ಕೆ ಇದೇ ರೀಸನ್. ಬಿಟ್ರೆ ನಮಗೆ ಬೇಕು, ಆದ್ರೆ ಇವಾಗ ಬೇಡ, ಸ್ವಲ್ಪ ಗ್ಯಾಪ್ ಇರಲಿ, ಪ ಸಾನಿ ಸ್ವಲ್ಪ ದೊಡ್ಡಕ್ಕಾಗಲ್ಲ, ಅಡ್ಡಾಡಂಗಾಗಲ್ಲ ಸ್ವಲ್ಪ ಅಂತ.
ಒಂದಿನನೂ ಬಂದು ನನಗೆ ಒಬ್ರು ಹೆಂಗೆ ಅದೀರಿ ಅಂತ ಯಾರೂ ಕೇಳಲಿಲ್ಲ. ಮನೆಯವರು ಕೇಳಲಿಲ್ಲ, ಯಾರೂ ಕೇಳಲಿಲ್ಲ ನನಗೆ. ನಂದೇನೈತಿ ನಾನೇ ನಾನೇ ಮಾಡ್ಕೊಂಡಿನಿ ಒಬ್ಬಾಕಿನೇ ಎಲ್ಲ.
ಓಕೆ, ಇನ್ನೊಂದು ಏನು ಹೇಳ್ತಂದ್ರೆ, ನೀವು ಯಾರನ್ನ ಆಗಲೇ ಈ ಭಾಳ ಜನ ಇದು ಈ ಥರ ಸಿಚುವೇಶನ್ ಯಾರಿಗೆ ಆಗಿರುತ್ತೆ ಆಲ್ಮೋಸ್ಟ್ ಅಂತಂದ್ರೆ, ಲವ್ ಮಾಡಿ ಒಡ್ಡೆ ಬಂದವ್ರದ್ದು ಮತ್ತು ಅರೇಂಜ್ ಮ್ಯಾರೇಜ್ ಆಗಿರೋ ಆಗಿರ್ಬೋದು, ನನಗಂತೂ ಗೊತ್ತಿಲ್ಲ. ಲವ್ ಮಾಡಿದವ್ರು ಮಾತ್ರ ಪಕ್ಕ ಈ ಥರ ಆಗಿರುತ್ತೆ. ಯಾಕಂದ್ರೆ ಈ ಕಡೆ ತಂದೆ ತಾಯಿ ಕೊಟ್ಟ ಹೋದ್ರ, ಯಾಕಂದರೆ ನಾನು ಫಸ್ಟ್ ಈಕಿನ ನಾನು ಈಕಿ ಹೋದಾಗ ಅವ್ರ ಮನೆಯವ್ರಿಗೆ ಇಷ್ಟ ಇದ್ದಿದ್ದಿಲ್ಲ. ಇವನ ಜೊತೆ ಯಾಕೆ ಹೋಗಿದಿ ಹಂಗೆ ಹಿಂಗೆ ಅಂತ ಅವ್ರ ಮನೆಯವರೆಲ್ಲ ಟಾರ್ಚರ್ ಕೊಟ್ರು ಈಕಿಗೆ. ಆ ಟೈಮ್ನಾಗ ಅದೇ ಸಿಟ್ಟಿಟ್ಕೊಂಡು ಮಾಡೋರೋ ಗೊತ್ತಿಲ್ಲ, ಸರಿಯಾಗಿ ಈಕಿನ ಕೇರ್ಲೆಸ್ ಮಾಡಿಬಿಟ್ರು ಅವ್ರು. ಭಾಳ ಭಾಳ ಅನುಭವಿಸ್ಯಾಳ ಮಮತಾ. ಆದ್ರೆ ಇವಾಗ ನಾ ಸಿಕ್ಕಿದ ಮೇಲೆ ಹೆವಿ ಸ್ಟ್ರಾಂಗ್ ಆಗ್ಯದಾಳ. ಯಾರನ್ನೂ ನಂಬಕ್ಕೆ ಹೋಗಲ್ಲ, ಯಾರ ಮೇಲೆ ಡಿಫೆಂಡ್ ಆಗಕ್ಕೆ ಹೋಗಲ್ಲ. ಡಿಫೆಂಡ್ ಆದವರೆಲ್ಲ ಭಾಳ ಮೋಸ ಮಾಡ್ತಾರೆ. ನಾನಾದ್ರೆ ಹೇಳದ್ನ, ಯಾರ ಮೇಲೆ ಯಾರನ್ನೂ ನಂಬಕ್ಕೆ ಹೋಗ್ಬೇಡ್ರು, ಯಾರ ಮೇಲೆ ಡಿಫೆಂಡ್ ಆಗಕ್ಕೆ ಹೋಗ್ಬೇಡ್ರು. ಎಲ್ಲರೂ ಮೋಸ ಮಾಡಿ ಹೋಗ್ತಾರೆ ಒಂದಲ್ಲ ಒಂದು ದಿವಸ. ನಮ್ಮ ನಾವು ನಮ್ಮ ವೈಫು ನಮ್ಮ ಮನೆಯವ್ರದ್ದು ಏನು ಇಷ್ಟೇ ನೋಡ್ಕೊಂಡಿರ್ಬೇಕು. ಯಾರು ನಮ್ಮಿಂದ ಕೆಲಸ ಆಗುತ್ತೆ ಅಲ್ಲಿ ಅಷ್ಟು ದಿನ ಮಾತ್ರ ನಮ್ಮ ಜೊತೆಗಿರ್ತಾರೆ. ಕೆಲಸ ಮುಗಿದ ಮೇಲೆ ನಮ್ದು ಏನು ಇರಲ್ಲ, ಅವ್ರದ್ದು ಏನಿರಲ್ಲ. ಯಾರನ್ನ ನಂಬಕ್ಕೆ ಹೋಗ್ಬೇಡ್ರು.
ಫಸ್ಟ್ ನನ್ನ ಬಾಣೆತನ ಹೆಂಗಾಯ್ತು ಅಂತಂದ್ರೆ, ನನಗೆ ಒಂದಿನ ಹಿಂದೆನೇ ನನಗೆ ಜಾಸ್ತಿ ಪೇನ್ ಸ್ಟಾರ್ಟ್ ಆಯಿತು. ಒಂದಿನ ಫುಲ್ ನಾನು ನಿದ್ದೆನೇ ಮಾಡಿಲ್ಲ, ನಿದ್ದೆ ಮಾಡಿಲ್ಲ. ಮಕ್ಕಂಬಿಟ್ಟನ ಮಕ್ಕಂಬಿಟ್ಟನ ಎಬ್ಸಕುಂತೀನಿ, ಜಾಸ್ತಿ ಪೇನ್ ಬಂದ್ಬಿಟ್ಟವಲ್ಲ, ಎಲ್ಲಿ ನಂಗೆ ಓಡಾಡೋಕ್ಕಾಗಲ್ಲಾಗ್ಯದ, ಊಟನೂ ಮಾಡಿಲ್ಲ, ನಿದ್ದೆ ಬರಲಾಗ್ಯದ, ಕುಂದ್ರಕ್ಕಾಗವಲ್ದು.
ಆಮೇಲೆ ನೆಕ್ಸ್ಟ್ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಎರಡು ಮೂರು ತಾಸು ಆತಲ್ಲ.
ಇಲ್ಲ, ಅಲ್ಲಿ ಸ್ವಲ್ಪ ಕಾದ್ವಿ, ಊಟ ಅದು ಮಾಡ್ರಿ ಅಂತಂದಿದ್ರು ಅವರು.
ಹ್ಞೂ ಊಟ ಚಾವು ಅವು ಇವು ಕೊಡ್ರಿ ಅಂತಂದ್ರೆ.
ಊಟ ಮಾಡಿಸಿದ. ಊಟ ಮಾಡಿಸಿದ್ಮೇಲೆ ಸ್ವಲ್ಪ ಬಿಸಿದು ಚಹಾ ಕುಡ್ರಿ ಅಂತಂದ್ರು. ಬಿಸಿ ಚಹಾ ಕುಡ್ದಿದ್ದು ತಡನೇ ಇಲ್ಲ, ಡೆಲಿವರಿ ಆಗ್ಬಿಡ್ತು ನಂದು. ಬಟ್ ನಂಗೆ ಹೋಗಿರೋದು ಒಂದು ಒಂದು ತಾಸಿನಾಗ ಒಂದು ಸ್ವಲ್ಪ ಹೊತ್ತು ಅರ್ಧ ತಾಸು ನಾವು ಓಡಾಡಿ ಓಡಾಡಬೇಕು, ವಾಕ್ ಮಾಡ್ಬೇಕು ಅಂದಿದ್ರು.
ಹ್ಞೂ
ವಾಕ್ ಮಾಡಿದೆ, ಊಟ ಮಾಡಿದೆ, ಮತ್ತು ಚಹಾ ಕುಡ್ದೆ. ಚಹಾ ಕುಡ್ದಿದ್ದ ತಕ್ಷಣನೇ ಡೆಲಿವರಿ ಆಗ್ಬಿಡ್ತು ಆಗ್ಬಿಡ್ತು ಇವ್ನಿಗೆ ಸ್ವಲ್ಪ ಅಂಜಿಕೆ ಬಂತು. ಅಂಜಿಕೆ ಏನಂದ್ರೆ
ನನಗೆ ಬ ಅದ್ರಾಗ ಒಂದು ಈಕಿದು ಇದ್ರಂಗೆ ಬ್ಲಡ್ ಇಲ್ಲ ಈಕಿ ಮೈಯಾಗ, ಡೆಲಿವರಿ ನಾರ್ಮಲ್ ಆಗೋದು ಡೌಟು ಅಂತಂದು ಅಂದ್ಬಿಟ್ರು. ನನಗೆ ಭಯ ಸ್ಟಾರ್ಟ್ ಆಗ್ಬಿಡ್ತು. ಓ ನಿಮ್ಮ ಬ್ಲಡ್ ಇಲ್ಲ ಅಂತಾರ, ಇವಾಗ ಹೆಂಗೆ ಮಾಡ್ಬೇಕಪ್ಪ ಅಂತ ಭಯ. ಎಷ್ಟು
ಅಂದ್ರೆ ಫಸ್ಟಿಗೆ ಬ್ಲಡ್ ಚೆಕ್ ಮಾಡಿದ್ರು ಎಷ್ಟು ಪಾಯಿಂಟ್ ಐತಿ ಅಂತ. ಫಸ್ಟಿಗೆ ನಾರ್ಮಲಾಗಿ ಹನ್ನೊಂದು ಪಾಯಿಂಟ್ ಐತಿ, ಆರಾಮಾಗಿ ಡೆಲಿವರಿ ಆಗುತ್ತಾ ಅಂತಂದರು. ಮತ್ತೆ ಡಾಕ್ಟ್ರ್ ಬಂದೇನಂದ್ರು, ಇಲ್ಲ ಕಮ್ಮಿ ಇರಬೇಕು ಬ್ಲಡ್ ಇವ್ರಿಗೆ, ನಾರ್ಮಲ್ ಮಾಡೋದು ಕಷ್ಟನೇ ಅಂತಂದರು. ಮತ್ತೆ ಇನ್ನೊಂದು ಸತಿ ಕಳ್ಸಿದ್ರು ಚೆಕಪ್ಪಿಗೆ. ಕಳ್ಸಿದ್ಮೇಲೆ ಇಲ್ಲ ಇವಾಗೂ ಹನ್ನೊಂದು ಪಾಯಿಂಟೇ ಅದ, ಆರಾಮಾಗಿ ಆಗುತ್ತೆ ಡೆಲಿವರಿ ಅಂದರು ಸಿಸ್ಟರ್ಗಳು.
ಕನ್ಫ್ಯೂಸ್ ಮಾಡಿಬಿಟ್ರು ನನಗೆ ಅಂತೂ.
ಹಾಂ,
ಭಾಳ ಅಂದ್ರೆ ಭಾಳ ಎಕ್ಕಡೆ ಹೋ ಇದು ಮಾಡ್ಲಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು ನನಗೆ.
ಆಮೇಲೆ ಡೆಲಿವರಿ ಆದ್ಮೇಲೆ ಡಾಕ್ಟ್ರೇ ಶಾಕ್ ಆಗಿಬಿಟ್ರು. ಏನು ಹನ್ನೊಂದು, ನಾನು ನಾರ್ಮಲ್ ಡೆಲಿವರಿ ಆಗಲ್ಲ ಅನ್ಕೊಂಡಿದ್ದೆ, ಆದರೂ ಆಯ್ತಲ್ಲ ಈ ಹುಡುಗಿಗೆ ಅಂತ ಹೇಳಿ ಡಾಕ್ಟ್ರು ಬಂದು ಅವ್ರೇ ಅಂದ್ರು ನಮ್ಮ ಮುಂದೆ. ಯಾಕಂದ್ರೆ ಇವರು ಸಿಸ್ಟರ್ಗಳೇ ನನಗೆ ಬಾಣೆತನ ಮಾಡಿದ್ದು. ಅದಾದ್ಮೇಲೆ ಡಾಕ್ಟ್ರು ಬಂದು ಹಿಂಗೆಲ್ಲ ಆರಾಮೈತೇನಮ್ಮ ಹಂಗೆಲ್ಲ ಕೇರ್ ಮಾಡಿದ್ರು. ಕೇರ್ ಮಾಡಿದ್ಮೇಲೆ ಇವ್ ಎಲ್ಲಿಗೆ ಹೋಗಿದ್ದಿ ನೀನು?
ನನಗೆ ಭಾಳ ಕಷ್ಟ ಆಯ್ತು. ನಾನು ಟೆನ್ಷನಾಗಿ ಏನು ಮಾಡ್ಲಪ್ಪ, ನಾ ಬ್ಲಡ್ ಬೇರೆ ಕಮ್ಮಿ ಐತೆ ಅಂತಾರ, ಬಾಣಿತನ ಆಗುತ್ತಾ ಇಲ್ಲ, ಆಮೇಲೆ ಮಗುಗೆ ಏನೇನು ಎಫೆಕ್ಟ್ ಆಗುತ್ತಾ ಅಂತಂದು ಭಾಳ ಇದೇ. ಸಿಜಿರಿಯನ್ ಮಾಡಿದ್ರೆ ಅದು ಗೊತ್ತಲ್ಲ, ಸಿಜಿರಿಯನ್ ಅಂದರೆ ಹೆಂಗಿರುತ್ತೆ, ಬ ಇದು ಒಂದು ದಿವ್ಸದ್ದಲ್ಲ ಅದು ಪೇನು, ಭಾಳ ದಿವ್ಸದ ಹಂಗೆ ಇರುತ್ತೆ ಅದು. ಅವಾಗವಾಗ ಏನೋ ವಜೆ ಐಟಮ್ಸ್ ಏನು ಎತ್ತಂಗಿಲ್ಲ ಸಿಜಿರಿಯನ್ ಆದ್ರೆ ಜೀವನ ಪೂರ್ತಿ ಅನುಭವಿಸ್ಬೇಕಲ್ಲ ಈಕಿ ನೋವು, ಅದು ಯಾಕಪ್ಪ ಅಂತ ನನಗೆ ಇಷ್ಟು ಭಯ ಆಗಿಬಿಟ್ಟೈತೆ. ನಾನು ನಾರ್ಮಲ್ ಆಗಲ್ಲ ನಾರ್ಮಲ್ ಆಗಲ್ಲ ಅಂತಂದು ಬ ದೇವ್ರ ಹತ್ರ ಎಲ್ಲ ಬೇಡ್ಕೊಳಕತ್ತಿದ್ದೆ ನಾನು. ಅಂತ ಇಂತ ನಾರ್ಮಲ್ ಆಗ್ಬಿಡೈತಿ. ಫಸ್ಟ್ ನಾನು ಆ ಡಾಕ್ಟ್ರ್ ಇವ್ರ ತಂಗಿ ಇದ್ಲು, ಇವ್ರ ತಂಗಿ ಬಂದು ನನಗೆ ಹೇಳಿದಾಗ ನನಗೆ ಗಂಡಾತು ಹೆಣ್ಣಾತು ಅಂತ ಆಕಿನ ಕೇಳಲಿಲ್ಲ. ಮಮತಾ ಹೆಂಗದಾಳ ಅಂತ ಕೇಳಿದೆ ನಾನು. ಮಮತಾ ಆರಾಮದಾಳ, ನಾ ಹೆಣ್ಣಾಗೈತೆ ಅಂದಾಗ ಭಾಳ ಖುಷಿ ಆಯ್ತು ನನಗೆ.
ಯಾಕಂದ್ರೆ ಫಸ್ಟಿಂದಾನು ನಮ್ಗೆ ಹೆಣ್ಣಂತಾನೆ ಭಾಳ ಆಸೆ ಇತ್ತು. ಆಕಿ ಹುಟ್ಟಿದಾಗ ಮೂರು ಕೆ ಜಿ ಇದ್ಲು, ಆರಾಮಾಗೇ ಇದ್ಲು ಆಕಿ. ಹೆಂಗೆ ಹಿಂಗೆ ಸ್ಟ್ರಾಂಗ್ ಆಗಿದ್ಲು ಅಂದ್ರೆ ಕೂಸಿದ್ದಾಗೆ ಭಾಳ ಸ್ಟ್ರಾಂಗ್ ಆಗಿದ್ಲು.
ಹ್ಞೂ
ಆಮೇಲೆ delivery ಆದ್ಮೇಲೆ ಮುಖನೂ ನೋಡಕ್ಕೆ ಬಿಡಲಿಲ್ಲ ಡಾಕ್ಟ್ರು, ಇವ್ನಿಗೆ ಒಳಗೆ ಬರಕ್ಕೆ ಬಿಡಲಿಲ್ಲ.
ಹ್ಞೂ
ಇಲ್ಲ ನೀವು ಬೆಡ್ ಮೇಲೆ ಹಾಕ್ದಾಗೆ ನೋಡ್ಬೇಕಾಗತ್ತೆ, ಇವಾಗೆಲ್ಲ ಒಳಗಡೆ ಬರಂಗಿಲ್ಲ ಅಂತ ಅಂದ್ಬಿಟ್ರು. ಅದು ಒಂದು ಜಾಸ್ತಿ ಕಾಯ್ದ್ಬಿಟ್ಟ ನಾವು ಬೆಡ್ಡಿಗೆ ಬರೋ ಗಂಟ ಕಾಯ್ದ.
ಹ್ಞೂ ಹ್ಞೂ
ಆಮೇಲೆ ಒಳಗೆ ಹೆಂಗ ಏನ ಅಂತ ಬರೀ ಇದೇ ಯೋಚನೆ ಮಾಡಕತ್ಬಿಟ್ಟಿದ್ದ.
ಅದ್ರಾಗೊಂದು ಹಾಸ್ಪಿಟ್ಲ್, ಗೌರ್ಮೆಂಟ್ ಹಾಸ್ಪಿಟ್ಲ್ ನಾವು ಇದ್ರಂಗೆ ನಾವು ಡೆಲಿವರಿ ಆಗಿದ್ದಕ್ಕಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲ್ ಯಲಹಂಕ ಹತ್ರ.
ಅಂದ್ರ ಎಲ್ಲ ಒಂದೊಂದು ಒಬ್ಬೊಬ್ರು ಏನು ಮಾಡ್ಬಿಡ್ತಾರ, delivery ಆಗಿದ ತಕ್ಷಣನೇ ಕೂಸಿಗೆ ತೋರ್ಸಲ್ಲ, ಇಲ್ಲ ಐಸ್ ಒಳಗೆ ಇಟ್ಟಿರ್ತಾರೆ ಈ ಥರ. ಅಂದ್ರೆ ನನಗೆ ಹಂಗೇನಿಲ್ಲ, delivery ಆಗಿದ ತಕ್ಷಣನೇ ಕೂಸಿಗೆ ನನ್ನ ಬೆಲೆ ಕೊಟ್ಟಿದ್ರು. ನಾವು ಮನೆ ಬರೋ ಗಂಟ ನನ್ನ ಬೆಲೆ ಇತ್ತು ಕೂಸು.
ಆದರೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಹೆವೀ ನಿಮ್ಮನ್ನು ಪೀಡಿಸ್ಬಿಡ್ತಾರೆ.
ಹ್ಞೂ ಹುಷಾರಾಗಿರ್ಬೇಕು,
ಯಾವ ಲೆವೆಲ್ ಪೀಡಿಸ್ತಾರ ಅಂದ್ರೆ ನಿಮಗೆ ಇಷ್ಟು ಕೊಟ್ರೆ ಅಷ್ಟು ಕೊಟ್ರೆ ಅಂತಾರೆ. ನಮಗೆ ಅಷ್ಟು ಕೊಟ್ಟಿನಿ ನಾನು ರೊಕ್ಕ.
ರೊಕ್ಕ ಇಲ್ಲದೆ ಏನೂ ಇಲ್ಲ.
ರೊಕ್ಕ ಇಲ್ಲ ಅಂದರೆ ಏನೂ ಆಗೋಕ್ಕಾಗಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲ್. ಅದ್ರಾಗ ಇದು ಬೆಂಗಳೂರು, ನಾವು ದೂಸ್ರಾ ಮಾತಾಡೋಕ್ಕಾಗಲ್ಲ. ಊರು ಸೈಡ್ ಆದರೆ ಏನು ಬೇಕಾದ್ರೂ ಮಾತಾಡ್ಬಿಟ್ಟು ಏನು ಬೇಕಾದ್ರೂ ಮಾಡ್ಬೋದು, ನಾವು ಮಾಡೋಕ್ಕಾಗಲ್ಲ. ನಾನು ಯಾ ಅಷ್ಟು ಕೊಟ್ಟರೆ ಇಷ್ಟು ಕೊಟ್ಟರೆ ಡಿಸ್ಚಾರ್ಜ್ ಮಾಡ್ತೀವಿ ಹಂಗೆ ಹಿಂಗೆ ಅಂತೆಲ್ಲ ಅಂದರು. ಬೇರೆ ಆಪ್ಷನ್ ಇಲ್ಲ ನನ್ನ ಹತ್ರ. ಅದಕ್ಕೆ ನಾನು ನಮ್ಮ ಓನರ್ ಹತ್ರ ಹೋಗ್ಬಿಟ್ಟು ಅಡ್ವಾನ್ಸ್ ಇಸ್ಕೊಂಡು ನಾನು ಅವಾಗ ಬಂದ್ಬಿಟ್ಟು ಡಾಕ್ಟ್ರಿಗೆ ಕೊಟ್ಟು ಈಕಿನ ಡಿಸ್ಚಾರ್ಜ್ ಮಾಡ್ಕ್ಯಂದು ಇಲ್ಲಿ ಕರ್ಕೊಂಬಂದಿದ್ದು. ಇಲ್ಲಾಂದರೆ ಈಕಿದು ಡಿಸ್ಚಾರ್ಜ್ ಆಗ್ತಿದ್ದಿಲ್ಲ ಅವರು. ಸರ್ ಗೌರ್ಮೆಂಟ್ ಹಾಸ್ಪಿಟ್ಲಿ
ಮಿನಿಮಮ್ ಮೂರು ದಿನ ಇಟ್ಕೊಂತಾರ. ನಾನು ಮೂರು ದಿನ ಇರಲಿಲ್ಲ, ಎರಡೇ ದಿನ ಇದ್ದಿದ್ದು. ಎರಡು ದಿನಕ್ಕೆ ನಾನು ಬಂದೆ. ಯಾಕಂದ್ರೆ ನಂದು ಆರಾಮಾಗಿ ಆಯ್ತಲ್ಲ, ಎರಡೇ ದಿನಕ್ಕೆ ಕಳಿಸ್ಬಿಟ್ರು ಡಾಕ್ಟ್ರು.
ಈಕಿಂದು ಅದೇ ಭಾಳ ಜನ ಕೇಳಿದೆ ಸಿಜಿರಿಯನ್ನ ನಾರ್ಮಲ್ ನಾರ್ಮಲ್ ಆಗೈತಿ ಈಕಿನ ಡೆಲಿವರಿ, ಸಿಜಿರಿಯನ್ ಏನು ಆಗಿಲ್ಲ.
ಮೂರು ಕೆ ಜಿ ಇತ್ತು.
ಈಕಿಂದು ಪಾಪು ಹುಟ್ಟಿದಾಗ ಮೂರು ಕೆ ಜಿ ಇತ್ತು.
ನಾಲ್ಕು ಗಂಟೆಗೆ ಆಗಿರೋ ನನ್ನ delivery. ನಾವು ಹೋಗಿರೋದೇ ಒಂದು ಗಂಟೆ. ಒಂದು ಗಂಟೆಗೆ ಹೋಗಿ ಅಲ್ಲಿ ಅದು ರಿಪೋರ್ಟು ಇದು ರಿಪೋರ್ಟಿಗೆ ಟೈಮ್ ವೇಸ್ಟ್ ಅಲ್ಲಿ.
ಟೈಮ್ ವೇಸ್ಟ್ ಅಲ್ಲ, ಅದೇ ರೊಕ್ಕ ಕೊಡ್ಲಾರ್ದಕ್ಕೆ ಕಾಡಿಸಿಬಿಟ್ರು ನಮ್ಮನ್ನ ಅವರು.
ಏನು ಹಾಂ ಅದ್ರಾಗ ಬೇರೆ
ಎಷ್ಟು ಕಾಡಿಸಿದ್ರು ಅಂದ್ರೆ ಯಪ್ಪ ಸಾಕು ಮಾಡಿಬಿಟ್ರು.
ನಾವು ಹೋಗೋದು ತೆಳಗ್ ಬರೋದು, ಮ್ಯಾಗ ಹೋಗೋದು ತೆಳಗ್ ಬರೋದು.
ನಾನು ಅಲ್ಲಿ ಒಬ್ಬನೇ ಹೋರಾಟ ಮಾಡೋಣ, ಏನು ಮಾಡ್ಬೇಕು, ಸಾಕು ಸಾಕಾಗಿ ಹೋಗೈತಿ. ಅವರು ಡೈರೆಕ್ಟ್ರಾಗಿ ನನಗೆ ಹೇಳಿಲ್ಲ, ಇಷ್ಟು ರೊಕ್ಕ ಕೊಟ್ಟರೆ ನಿಮ್ದು ಇದು ಬಂದು ಸಿಗುತ್ತಾ, ನೀವು ಹಿಂಗೆ ತಕ್ ಕರ್ಕೊಂಡು ಹೋಗ್ಬೋದಂತ ನೀ ಏನು ಹೇಳಿಲ್ಲ ನನಗೆ ಅವರು. ಒಟ್ಟು ಹಂಗೆ ಬಾ ಹಿಂಗೆ. ನಾನು ಫಸ್ಟಿಗೆ ಏನಂತ ಹೇಳಿದೆ, ಸರ್ ಇದು ಗೌರ್ಮೆಂಟ್ ಹಾಸ್ಪಿಟಲ್, ನಿಮ್ಗೆ ಯಾಕೆ ರೊಕ್ಕ ಕೊಡ್ಬೇಕು ನಾನು ಅಂತ ಕೇಳಿದೆ. ಕೇಳಿದಕ್ಕೆ ಅದೇ ಸಿಟ್ಟಿಟ್ಕೊಂಡು ಅವರು ಸಿಸ್ಟರ್ಸ್ಗೆಲ್ಲ ಹೇಳ್ಬಿಟ್ಟು ನನ್ನ ಅವಾಗ ಇವಾಗ ಅಂತ ಕಾಡಿಸಿ ಒಂದಿನ ವೇಸ್ಟ್ ಮಾಡಿಸಿ, ನೆಕ್ಸ್ಟ್ ಮರುದಿನ ಒಬ್ಬಾಕಿ ಈಕೆ ಲೇಡೀಸ್ ಬಂದು ಹೇಳಿದಕ್ಕೆ ಈ ಥರ ಆದರೆ ಹಿಂಗೆ ಕೆಲಸ ಆಗುತ್ತಪ್ಪ ಹಂಗೆ ಹಿಂಗೆ ಅಂದಕ್ಕೆ ನಾನು ಅವ್ರಿಗೆ ಆಮೇಲೆ ದುಡ್ಡು ಕೊಟ್ಟ ಮೇಲೆ ಈಕಿನ ಡಿಸ್ಚಾರ್ಜ್ ಮಾಡಿದ್ದು, ಅದೇನೋ ಡಿಸ್ಚಾರ್ಜ್ ಕಾರ್ಡು ಅವು ಇವು ಎಲ್ಲ ಕೊಟ್ಟಿದ್ದು ನಮಗೆ. ಇಷ್ಟೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ನೀವು ದಯವಿಟ್ಟು ಯಾರಾದ್ರಾಗಲಿ ದುಡ್ಡು ಇಟ್ಕೊಂಡು ಹೋಗ್ರಿ. ಇದು ಒಂದು ಹಾಸ್ಪಿಟ್ಲ್ ಅಂತಲ್ಲ, ಪ್ರತಿಯೊಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಒಳಗಡೆ ಈ ಥರ ನಡೀತಿರ್ತಾವೆ. ರೊಕ್ಕ ಕೊಟ್ಟರೆ ಮಾತ್ರ ನಿಮ್ಮದು ಕೆಲಸ ಆಗುತ್ತೆ.
ಯಾಕಂದ್ರ ಕೇರ್ನು ಮಾಡ್ತಾರ, ಇಲ್ಲ ಅಂದ್ರೆ ಕೇರ್ಲೆಸ್ ಮಾಡ್ಬಿಡ್ತಾರ ಅವ್ರು ಇವ್ರು.
ಮಾಡಿಬಿಡ್ತಾರೆ. ಪ್ರೈವೇಟ್ ಹಾಸ್ಪಿಟ್ಲೆಲ್ಲ ಚೆನ್ನಾಗಿ ನೋಡ್ಕೊಂತಾರೆ, ಆದ್ರೆ ಅದು ಹೆವಿ ಕಾಸ್ಟ್ಲಿ ಆಗುತ್ತೆ.
ಮತ್ತ ಇನ್ನೊಂದ್ ಏನಪ್ಪಾ ಅಂದ್ರ, ಆ, ನಾನು ಅಡ್ಗೆ ಅದು ಮಾಡ್ಬೇಕಾದ್ರ, ಮನ್ಯಾಗ ಏನೇ ಕೆಲಸ ಮಾಡ್ಬೇಕಾದ್ರ ನಮ್ಮ ಸಾನ್ವಿಗ್ ನೋಡ್ಕೊಳಕ್ ಯಾರು ಇರ್ತಿರ್ಲಿಲ್ಲ. ಅದೊಂದು ನಂಗೆ ಭಾಳ ಬೇಜಾರಾಗಿತ್ತು.
ಹ್ಞೂ
ಮತ್ತು ಏನಪ್ಪ ಅಂತಂದ್ರೆ ಹೆಂಗೈತಲ್ಲ ನನ್ನ ಪರಿಸ್ಥಿತಿ, ಇದೆಲ್ಲ ನನಗೆ ಬೇಕಿತ್ತಾ ಅಂತ ಒಂದು ಅನಿಸ್ತಿತ್ತು, ಯಾವಾಗಲೂ ಅನಿಸ್ತಿತ್ತು ಅದು. ಆಮೇಲೆ ಮತ್ತೆ ಇನ್ನೊಂದು ಏನು ಮಾಡಿಬಿಟ್ರು ದವಾಖಾನ್ಯಾಗ ಅಂದ್ರೆ, ಗೊತ್ತಿಲ್ಲದೆ ನನಗೆ ಪ್ರಾಪರ್ಟಿ ಹಾಕ್ಬಿಟ್ರು.
ಹ್ಞೂ
ಹಾಕ್ಬಿಟ್ರು, ಗೊತ್ತಿರಲಿಲ್ಲ ನನಗೆ. ಫಸ್ಟ್ ಟೈಮೆಲ್ಲ ಡೆಲಿವರಿ ಆಗಿದ್ದು, ಪ್ರಾಪರ್ಟಿ ಅಂದರೆ ಏನಂತಲೇ ಗೊತ್ತಿರಲಿಲ್ಲ ನನಗೆ. ಪ್ರಾಪರ್ಟಿ ಆದ್ಮೇಲೆ ಜಾಸ್ತಿ ಅಂದರೆ ಜಾಸ್ತಿ ಕಷ್ಟಪಟ್ಟು ನಾನು. ನಿದ್ದೆ ಮಾಡೋಕ್ಕಾಗ್ತಿರ್ಲಿಲ್ಲ, ಕುಂದ್ರಕ್ಕಾಗ್ತಿರ್ಲಿಲ್ಲ. ಏನಂತಂದ್ರೆ ಏನು ಮಾಡೋಕ್ಕೆ, ಆ ಕೂಸಿಗೆ ಹಾಲು ಕುಡ್ಸೋಕೆ ಆಗ್ತಿರ್ಲಿಲ್ಲ, ಅಷ್ಟು ಅನುಭವಿಸಿ ನಾನು. ಇಲ್ಲಿ ಬಂದ್ಮೇಲೆ ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಅವತ್ತು ಫುಲ್ಲು ಒಂದಿನ ಜಾಸ್ತಿ ನೋವಾಗ್ಬಿಡ್ತು ನನಗೆ.
ಅವರು ನೋಡ್ರಿ ಗೌರ್ಮೆಂಟ್ ಹಾಸ್ಪಿಟ್ಲಾಗ ಅದು ನಮಗೇನು ಹೇಳೇ ಇಲ್ಲ, ಈ ಥರ ಹಾಕ್ತೀವಿ, ನಿಮಗೆ ಮಗು ಬೇಕಾದಾಗ ನೀವು ತೆಗ್ಸ್ಕೊಬೋದು ಹಂಗೆ ಹಿಂಗೆ ಅಂತ ಏನು ಹೇಳೇ ಇಲ್ಲ ನನಗೆ. ನಾನೇನೋ ಈಕಿ ಬಂದು ಒಂದು ಎಷ್ಟು ದಿನ ಅದು, ಎರಡು ತಿಂಗಳ
ಇಲ್ಲ, ಬಂದು ಹದಿನೈದು ದಿವಸ, ಹದಿನೈದು ದಿವಸ.
ಹದಿನೈದು ದಿವ್ಸದಾಗ ಹೊಟ್ಟೆ ಬ್ಯಾನಿ ಹೊಟ್ಟೆ ಬ್ಯಾನಿ ಅಂತಂದು ಭಾಳ ಅಳಕತ್ಬಿಟ್ಲು ಈಕಿ.
ನನಗೆ ಎಲ್ಲದಕ್ಕೂ.
ಎಷ್ಟು ಅಳಕತ್ತಿದ್ಲು ಅಂದ್ರೆ ಅದು ನನಗೆ ನೋಡಕತ್ತಿಲ್ಲ, ಏನು ಮಾಡ್ಬೇಕಪ್ಪ ಅಂತ ವಿಚಿತ್ರ ಆತಿತ್ತು. ನಾವು ಬೇರೆ ಹಾಸ್ಪಿಟ್ಲಲ್ಲೆಲ್ಲ ಹೋದ್ರೆ ಏ ಹಂಗೆಲ್ಲ ತೆಗಿಯೋಕ್ಕಾಗಲ್ಲಮ್ಮ, ಗೌರ್ಮೆಂಟ್ ನೀವು ಎಲ್ಲಿ ಹಾಕ್ಸಿ ಅಂದ್ರೆ ಅಲ್ಲಿಗೆ ಹೋಗಿ ತೆಗ್ಸ್ಬೇಕು ಅದನ್ನು, ಇಲ್ಲಾಂದರೆ ನಾವು ಇಲ್ಲಿ ಎಲ್ಲಿ ತೆಗ್ಸೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತಂದ್ರು. ನಮಗೆ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೆ ಏ ನಾವು ಎದಕ್ಕೆ ತೆಗಿಬೇಕು, ಹಂಗೆಲ್ಲ ತೆಗಿಯೋಕ್ಕಾಗಲ್ಲ, ನಿಮಗೆ ಇನ್ನೂ ಸ್ವಲ್ಪ ದಿನ ಟೈಮ್ ಬೇಕು ಹಂಗೆ ಹಿಂಗೆ ಅಂತಂದರು. ನಮ್ಗೆ ಗೊತ್ತು, ನಮಗೇನು ಇವಾಗ ಬೇಡ ಮಗು ಅಂಬ ನಮಗೆ ಗೊತ್ತಿರುತ್ತಲ್ಲಪ್ಪ. ಓಕೆ, ಈಕಿ ಬ್ಯಾನಿ ಸ್ಟಾರ್ಟ್ ಆಗೈತಲ್ಲ, ಬ್ಯಾನಿ ತಡ್ಕೊಳಕ್ಕಾಗೋತು, ಹೊಟ್ಟೆ ಬ್ಯಾನಿ ಅಂತ ಬರೀ ಹೊಟ್ಟೆ ಬ್ಯಾನಿ ಬಂದೈತೆ ಆಕಿಗೆ. ಅವಾಗ ಏನು ಮಾಡ್ಬೇಕು, ಬೇರೆ ಆಪ್ಷನ್ ಇಲ್ಲ ನಮಗೆ, ಅದನ್ನ ತೆಗಿಸ್ಲೇಬೇಕು, ಅದನ್ನ ತೆಗಿಸ್ಲೇಬೇಕು. ಎಷ್ಟು ಹೇಳಿದ್ರೂ ಅವ್ರು ಅರ್ಥನೇ ಮಾಡ್ಕೊಳ್ಲಿಲ್ಲ. ಮಮತಾ ನಿಜವಾಗ್ಲೂ ಯಾಕೆ ಸುಳ್ಳು ಹೇಳ್ಬೇಕು ನಾನು, ನೈಟೆಲ್ಲ ಒದ್ದಾಡ್ಯಾಳ. ಯಾವ ಲೆವೆಲ್ ಒದ್ದಾಡ್ಯಾಳ ಅಂದ್ರೆ ತಳಗೆ ಬಿದ್ದುಬಿಟ್ಟು ಹೊಟ್ಟೆ ಬ್ಯಾನಿ ಹೊಟ್ಟೆ ಬ್ಯಾನಿ ಅಂತ ಒದ್ದಾಡ್ಯಾಳ. ನನಗಂತೂ ನೆರ್ಕ ನೋಡಿಬಿಟ್ಟಿನಿ ನಾನು ಆ ಟೈಮ್ನಾಗ.
ಏನಪ್ಪ ಅಂದ್ರ ನನಗೆ ಕುಂದ್ರಕ್ ಆಗ್ತಿರ್ಲಿಲ್ಲ, ಬಾತ್ರೂಮ್ಗೆ ಹೋಗಕ್ ಆಗ್ತಿರ್ಲಿಲ್ಲ. ಭಾಳ ಕಷ್ಟ ಅಂದ್ರೆ ಕಷ್ಟ ಅನ್ಭವ್ಸಿ ನಾನು. ಮಕ್ಕಳಕ್ಕೂ ಅಂತೂ ಆಗ್ತಾನೆ ಇರಲಿಲ್ಲ. ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದೆ. ಇಲ್ಲಿನೂ ಮನ್ಯಾಗೇನು ಯಾರು ಇದ್ದಿದ್ದಿಲ್ಲ. ಫೋನ್ ಮಾಡಿಗೆಶಿಂದ ಹಿಂಗೆ ಜಾಸ್ತಿ ಬ್ಯಾನ್ ಆಗಕತ್ತೈತಿ, ತೆಗ್ಸ್ಕೊಂಬಂದ್ಬಿಡಂಬ, ಬ್ಯಾಡ ನಮಗೆ ಅಂತೇಳಿದೆ. ಹೇಳಿದ ತಕ್ಷಣನೇ ಕೆಲಸ ಕೇಳ್ತೀನಿ ತಡಿ ನಮ್ಮ ಓನರ್ ಕೇಳಿಗೆಶಿಂದ ಫೋನ್ ಮಾಡ್ತೀನಿ ಅಂದ. ಸರಿ ಆಯಿತು ಅಂದೆ. ಅವ್ರ ಓನರಿಗೆ ಕೇಳಿಗೆಶಿಂದ ಮಧ್ಯಾಹ್ನ ಬಂದ. ಮಧ್ಯಾಹ್ನ ಬಂದಿದ ತಕ್ಷಣ ನಾವು ಹೋದ್ವಿ. ಅಲ್ಲಿ ಕಾಡ್ಸಾಡ್ಬಿಟ್ರು, ಹಿಂಗೆ ರೊಕ್ಕ ಆಗುತ್ತೆ ತೆಗಿಯಕ್ಕೆ, ಇದು ಎಲ್ಲ ಕಡೆ ಹತ್ತು ಸಾವಿರ ರೂಪಾಯಿ ಕೊಟ್ರು ಇದನ್ನ ಪ್ರಾಪರ್ಟಿ ಯಾರೂ ಹಾಕಲ್ಲ, ಇದೆಲ್ಲ ಕಾಸ್ಟ್ಲಿ, ನೀವು ಹೆಂಗಿದ್ದೀರ, ಹದಿನೈದು ದಿವ್ಸಕ್ಕೆ ಯಾರಾದರೂ ತೆಗಿಸ್ತಾರ ಅಂತೇಳಿ ಭಾಳ ಬೈದ್ರು ನಮ್ಗೆ ಅಲ್ಲಿ ಬಾಯಿಗೆ ಬಂದಂಗೆ. ಆದ್ರೆ ಅದು ನನಗೆ ತಡ್ಕಕ್ಕೆ ಆಗಿಲ್ಲ ಪೇನ್. ಅದಕ್ಕೆ ಬೇಡ ತೆಗೆದು ಬಿಡ್ರಿ, ರೊಕ್ಕ ಕೊಡ್ತೀವಿ ನಾವು ಅಂತೇಳಿ ತೆಗ್ಸ್ಕೊಂಬಂದ್ಬಿಟ್ವಿ. ಅದು ತೆಗ್ಸ್ಕೊಂಬಂದ್ಮೇಲೆ ನನ್ಗೆ ಆರಾಮಾಗಿದ್ದು.
ಪ್ರಾಪರ್ಟಿ ಅಂದ್ರೆ ನಿಮ್ಗೆ ಯಾರಿಗೆ ಗೊತ್ತಾಗಲ್ಲ.
ಅಂದ್ರೆ ಅದನ್ನ ಹಾಕ್ಸಿದ್ರೆ ಐದು ವರ್ಷದ ಗಂಟ, ಅಂದರೆ ನಮ್ಗೆ ಯಾವಾಗ ಮಗು ಬೇಕು ನಾವು ಅವಾಗ ಪ್ರಾಪರ್ಟಿನ ತೆಗಿಸ್ಬೇಕಾಗತ್ತೆ.
ಹ್ಞೂ, ಅದು ಅದನ್ನ ಹಾಕಿದ್ರೆ ಮಕ್ಕಳು ನಿಮಗೆ ನಿಮಗೆ ಯಾವಾಗ ಬೇಕು ಅವಾಗ ತೆಗಿಸ್ಬಿಟ್ಟು ಅವಾಗ ನಿಮಗೆ ಮಕ್ಳು ಆಗ್ತಾವೆ.
ಐದು ಗಂ ಐದು ವರ್ಷ ತಕ.
ಅಲ್ಲಿ ಮಟ್ಟವರೆಗೂ ಮಕ್ಳು ಆಗಲ್ಲ. ಅದೇ ನಿಮಗೆ ಪ್ರಾಪರ್ಟಿ ಅಂದ್ರೆ ಒಬ್ಬೊಬ್ರಿಗೆ ಅರ್ಥ ಆಗಲ್ಲ.
ಅಂದ್ರೆ ಗೊತ್ತಿಲ್ದೇನೆ ಡಾಕ್ಟ್ರು ಕೇಳ್ದೇನೆ ಹಾಕ್ಬಿಡ್ತಾರ. ದಯವಿಟ್ಟು ಈ ವಿಷಯದಾಗ ಹುಷಾರಾಗಿರ್ರಿ ಅಂತ ಹೇಳ್ತೀನಿ ನಾನು.
ಅದು ಭಾಳ ಪೇನ್ ಕೊಟ್ಟೈತಿ ನಿಜವಾಗ್ಲೂ. ಒಂದ್ಸಲ ಮಮತಾ ನಾ ಇರ್ಲಾರ್ದ ಕೆಲ್ಸಕ್ಕೆ ಹೋಗಿದ್ದೆ ನಾನು. ಕೆಲ್ಸಕ್ಕೆ ಹೋದಾಗ ಹೊಟ್ಟೆ ಬ್ಯಾನಿ ಹಿಡ್ಕೊಂಡು ಮಗು ಐತಿ, ಮಗು ಅಲ್ಲಿ ಮನುಷ್ಯಳ ಆ ಕೆಲಸ ಮಾಡ್ಕ್ಯಂತಿರೋ ಟೈಮ್ನಾಗ ಸಡನ್ಲೇ ಏನೋ ಚಕ್ರ ಬಂದಂಗೆ ಆಗೈತಿ, ಹೊಟ್ಟೆ ಬ್ಯಾನಿ ಒಂದು. ಅಷ್ಟು ಬ್ಯಾನ್ ಇದ್ರೂ ಅಡಿಗೆ ಪಡಿಗೆ ಮನೆ ಕೆಲಸ ಎಲ್ಲ ಮಾಡ್ಕ್ಯಂತಿದ್ಲು. ಮಾಡ್ಕ್ಯಂತ ಅದೇ ಮಾಮೂಲಿ ಮಾಡ್ಕ್ಯನತ್ನ ಬಾಣಿತನ ಬೇರೆ ಆಗೈತಿ, ಹದಿನೈದು ದಿವಸ ಆಗೈತಿ. ಅಷ್ಟೆಲ್ಲ ಮಾಡ್ಕ್ಯನತ್ನ ಸಡನ್ಲಿ ಹೊಟ್ಟೆ ಬ್ಯಾನಿ ಒಂದು ಬಂದ್ಬಿಟ್ಟೈತಿ. ಸಡನ್ಲಿ ಸುತ್ಕೊಂಡ್ ಬಿದ್ದುಬಿಟ್ಟಾಳ. ಸುತ್ಕೊಂಡ್ ಬಿದ್ದಾಗ ನಮಗೆ ಅಕ್ಕಪಕ್ಕ ಮನೆಯವ್ರು ಹೇಳಿದಾಗ ನನಗೆ ಇಲ್ಲಿ ಬಂದು ಈಕಿನ ಕರ್ಕೊಂಡು ಹೋಗಿ ಅವಾಗ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ವಿ. ಆದಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ಮೇಲೆ ಅವರು ಇದನ್ನು ತೆಗಿಬೇಕ್ರಿ, ಆಗವಲ್ತು ಆಕಿನಿಂದ ಭಾಳ ಪೇನ್ ಅನ್ಭವ್ಸಕತ್ತಾಳ, ನಾನು ನಾನು ಇರ್ಲಾರ್ದಾಗ ಹಿಂಗಾದ್ರೆ ಏನೋ ಒಂದು ಆತಂದ್ರೆ ಹೆಂಗೆ ಹಿಂಗೆ ಅಂತ ನಾನು ಅವ್ರಿಗೆ ಭಾಳ ಹಚ್ಕೊಂಡು ಕೂಡ ಹೇಳಿದ್ರು ಕೂಡ ಅವರು ಡಾಕ್ಟ್ರ್ ಏನಂತಂದ್ರೆ ಬಿಡು ಯಾಕೆ ಹೇಳ್ತಿ ಅಂದೆ. ಅದ್ರಂಗೆ ತೆಗೀರಿ ಅಂತಂದ್ರು ಕೂಡ ನಾನು ಹಚ್ಕೊಂಡು ಹೇಳಿದ್ರು ತೆಗಿ ಅಂತ ಹೇಳಿದ್ರು ಕೂಡ ತೆಗಿಲಿಲ್ಲ ಅವರು. ಇಲ್ಲಪ್ಪ ನೀವು ಎಲ್ಲಿ ಹಾಕ್ಸಿರಿ ಅಲ್ಲಿಗೆ ಹೋಗಿ ತೆಗಿಸ್ಬೇಕಂತಂದ್ರು. ಅವಾಗ ನೆಕ್ಸ್ಟ್ ಡೇ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ವಿ ಯಲಹಂಕಕ್ಕೆ. ಅವಾಗ ಅಲ್ಲಿ ಏನೇನೋ ಹೋರಾಟ ಮಾಡಿಬಿಟ್ಟು ಅವಾಗ ನಾನು ರೊಕ್ಕ ಕೊಟ್ಟ ಮೇಲೆ ಕೆಲಸ ಆಗಿದ್ದೆ ಅಲ್ಲಿ. ಮತ್ತು ರೊಕ್ಕ ಕೊಟ್ಟಿವಿ, ಅವಾಗ ಅವ್ರು ತೆಗೆದ್ರು. ಅವಾಗ ಈಕಿ ರಿ ರಿಲ್ಯಾಕ್ಸ್ ಆದ್ಲು. ಅಲ್ಲಿವರೆಗೂ ನಾನಂತೂ ನರಕ ಅನುಭವಿಸ್ಬಿಟ್ಟೀನಿ. ಈಕೆ ಬಾಣಿತನದೊಂದು ಪ್ರಾಬ್ಲಮ್ಮು, ಅದನ್ನು ಅದನ್ನು ಬೇರೆ ಹಾಕ್ಯಾರ, ಅದು ಹೊಟ್ಟೆ ಬೇನೆ ಹೊಟ್ಟೆ ಬೇನೆ ಅಂತ ಅದು ಒಂದು ಪ್ರಾಬ್ಲಮ್ಮು.
ಅದು ಹೇಳೋಕ್ಕಾಗಲ್ಲ ನಿಮ್ಗೆ, ಅಷ್ಟೊಂದು ತ್ರಾಸು ತಗೊಂಡಾಳ ಆಕಿ ಮಮತಾ ಅಂದರೆ. ಅಷ್ಟು ಸುಲಭ ಆಕಿನ ಬಾಣಿತನ ಆಗಿಲ್ಲ. ಈಕಿನಂಗೆ ಯಾರ್ದು ಆಗಿಲ್ಲ ಅನ್ಕೊಂತೀನಿ ಆಲ್ಮೋಸ್ಟು.
ಫಸ್ಟ್ ಹೋಗಿ ನೀನು ಅದನ್ನ ತೆಗ್ಸ್ಕೊಂಬ, ಬೇಡ ಸುಮ್ಮನೆ ಅದು ನಿಂಗೆ ರಿಸ್ಕ್ ಆಗಕ್ಕೆ ಕುಂತದ ಅಂತ ಆಂಟಿ ಬೈದರು.
ಅದು ಒಬ್ಬೊಬ್ರಿಗೆ ಆಗುತ್ತೆ, ಒಬ್ಬೊಬ್ರಿಗೆ ಆಗಲ್ಲ.
ಹಾಂ, ಆಗಲ್ಲ,
ಅದು ಲೇಡೀಸಿಗೆ ಮಕ್ಕಳ ಒಬ್ಬೊಬ್ರು ಹಾಕೊ ಹಾಕ್ಸ್ಕೊಂತಾರಲ್ಲ, ಅದು ಒಬ್ಬೊಬ್ರಿಗೆ ಆಗಲ್ಲ. ಅದು ಮಮತಾಗ ಅದೇ ಥರ ಆಗಲಿಲ್ಲ ಅದು.
ಆಗಿ ಬರಲ್ಲ ನನ್ಗೆ ಆಗಿ ಬ ಅದಾದ್ಮೇಲೆ ನನ್ಗೆ ಬಾತ್ರೂಮ್ಗೆ ಹೋಗಕ್ಕೂ ಆಗಿರಲಿಲ್ಲ. ಬೇಡ ನಮ್ಗಿದು ಬೇಡವೇ ಬೇಡ ಅಂತೇಳಿ ಹೋಗಿ ತೆಗೆಸ್ಕೊಂಬಂದ್ಬಿಟ್ವಿ. ಅದು ತೆಗ್ಸ್ಕೊಂಬಂದ್ಮೇಲೆ ನಾನು ಆರಾಮಾಗಿದ್ದು. ಅಷ್ಟು ನೋವಾಗತ್ತೆ ಅದು, ಎಷ್ಟು ನೋವಾಗುತ್ತೆ ಅಂದ್ರೆ ಹೇಳ್ಕಕ್ಕೆ ಆಗಲ್ಲ ಅದು. ಭಾಳ ಅಂದ್ರೆ ಭಾಳ ನೋವಾಗ್ಬಿಡುತ್ತೆ.
ಸ್ವಲ್ಪ ಕೇರ್ಫುಲ್ಲಾಗಿರ್ರಿ. ಗೌರ್ಮೆಂಟ್ ಹಾಸ್ಪಿಟ್ಲಾಗ ಹೇಳಾರಂಗೆ ಕೇಳಾರಂಗೆ ಅದು ಹಾಕ್ಬಿಡ್ತಾರೆ ನಿಮಗೆ.
ಹಾಂ,
ಸ್ವಲ್ಪ ಕೇರ್ಫುಲ್ಲಾಗಿರ್ರಿ. ಹಂಗೆ ಅದು ನಿಮಗೆ ಅಷ್ಟೊಂದು ಪೇನ್ ಸ್ಟಾರ್ಟ್ ಆದರೆ ನೀವು ಹೋಗ್ಬಿಟ್ಟು ನಿಮ್ಮ ಗಂಡನ ಕರ್ಕೊಂಡು ಹೋಗ್ಬಿಟ್ಟು ಅವ್ರಿಗೆ ಹೇಳ್ರಿ. ಹಂಗೆ ಒಬ್ಬರೇ ಲೇಡೀಸ್ ಅಷ್ಟೇ ತೆಗಿಸ್ ತೆಗಿಬೇಕಣ್ಣ ಅಂತಂದ್ರೆ ಅವ್ರು ತೆಗಿಯೋದಿಲ್ಲ, ಸಾಧ್ಯ ಇಲ್ದ ಮಾತು.
ಒಬ್ಬರೇ ಅಂತೂ ಹೋಗ್ಬ್ಯಾಡ್ರಿ,
ನಿಮ್ಮ ಹಸ್ಬೆಂಡ್ ಕರ್ಕೊಂಡು ಹೋಗ್ಬಿಟ್ಟು ನೀವು ಸ್ವಲ್ಪ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರಿಗೆ ಏನಾದರೂ ದುಡ್ಡು ಗಿಡ್ಡು ಕೊಟ್ಟರೆ ಅವ್ರು ತೆಗಿತಾರೆ.
ದುಡ್ಡು ಕೊಟ್ರೇ ತೆಗಿಯೋದು ಅವ್ರು, ಸುಮ್ಮನೆ ಅಂತೂ ತೆಗಿಯೋದೇ ಇಲ್ಲ ಅವ್ರು. ನಾವು ದುಡ್ಡು ಕೊಟ್ಟು ಒಬ್ಬರೇ ಆಗಲಿ ಹೆಣ್ಮಕ್ಳು ಇಬ್ಬರೇ ಆಗಲಿ ಈ ಥರ ಹೋಗ್ಬ್ಯಾಡ್ರಿ. ಗಂಡು ಗಂಡು ಮಕ್ಳಿಗೆ ಇಟ್ಕೊಂಡೇ ಹೋಗ್ಬೇಕು ನೀವು ದವಾಖಾನಿಗೆ ಹೋಗ್ಬೇಕಂತ. ಭಾಳ ಕಾಡ್ಸಾಡ್ಬಿಡ್ತಾರ ಅವ್ರು, ನಮ್ಮ ನೋವು ಅರ್ಥನೇ ಮಾಡ್ಕಲ್ಲ ಏನಪ್ಪ ಅಂತಂದ್ರೆ.
ಏ ಯಾಕೆ ಮಮತಾ? ಏಯ್ ಬಿಡು, ಅದೆಲ್ಲ ಆಗೈತಿಲ್ಲ, ಎದಕ್ಕೆ ಅಳ್ತಿ ಇವಾಗ?
ಹ್ಞೂ
ಎಲ್ಲ ಆಗೈತಿ ಹೋಗೈತಿ, ಮತ್ತೆ ಯಾಕೆ ಅದ್ರ ಅಳೋ ಅವಶ್ಯಕತೆ ಐತೆ? ನೀವು ಮಾತಾಡಕತ್ತಿ ಮಾತಾಡಿರ್ಲಿ, ಎಲ್ಲ ಆಗೈತಿ. ಸುಮ್ಮನೆ ನಮ್ಮ ಕಷ್ಟ ಹೇಳ್ಕೆ ಅದು ಆಗೋ ಟೈಮ್ನಾಗ ಆಗುತ್ತಾವಂತವೆಲ್ಲ. ನಾವೇನು ಬೇಕಂತ ಕೇಳ್ಕೊಂಬರ್ತೀವನ, ಅದ್ರಂಗೆ ಆಗಲ್ಲ ಅದ್ರಂಗೆ ಆಗಲ್ಲ. ಆ ಪರಿಸ್ಥಿತಿ ಹಂಗಿತ್ತು ನಮಗೆ, ಹಂಗಾಗೈತಿ, ಕೈ ಬಿಟ್ಬಿಡೋದು ಇವಾಗ ಅಷ್ಟೇ. ಓಕೆ, ಇಷ್ಟಿತ್ತು ನಮ್ಮದು delivery ಸ್ಟೋರಿ. ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮತ್ತು ಏನಂದ್ರೆ ನಂದು ಇಷ್ಟೇ ಅಲ್ಲ, ಯಾಕಂದ್ರೆ ನಾನು ಸಣ್ಣಕ್ಕಿರಾಗ್ಲಿಂದ ಭಾಳ ಅಂದ್ರೆ ಭಾಳ ನೋವು ಅನ್ಭವ್ಸೀನಿ. ಇದೆಲ್ಲ ಯಾವ ನೋವು ಅನ್ಸುತ್ತೆ ನನಗೆ ಒಂದೊಂದು ಸತಿ.
ಹ್ಞೂ
ಯಾಕಂದ್ರೆ ನಾನು ಒಂಬತ್ತು ವರ್ಷನಾಗ ಇದ್ದಾಗ್ಲಿಂದೇ ನನಗೆ ಈ ನೋವು ಅಂಬೋದು ಏನಂತ ಗೊತ್ತಾಗ್ಬಿಟ್ಟೈತಿ. ನನಗೆ ಒಂದಿನಾನು ನೆಮ್ಮದಿ ಅಂಬೋದೇ ಇರಲಿಲ್ಲ. ಮಕ್ಕಂಡ್ರು ಬರೀ ಏನೋ ಒಂದು ಯೋಚನೆ ಆಗೋದು. ಯಾಕಂದ್ರೆ ನನಗೆ ನಮ್ಗೆ ಇನ್ನೊಂದು ಏನು ಕಾಡುತ್ತೆ ಅಂತಂದ್ರೆ, ನಾವು ನಾಲ್ಕು ಮಂದಿ ಹೆಣ್ಮಕ್ಳಲ್ಲ, ಅಣ್ಣ ಇಲ್ಲ ತಮ್ಮ ಇಲ್ಲ ಇದ್ದಿದ್ರೆ ಎಷ್ಟು ಚಂದಲ್ಲ ಅಂತ ಅದೊಂದು ಅನಿಸ್ತಿರತ್ತೆ ನನ್ಗೆ ಯಾವಾಗಲೂ. ಮತ್ತೇನಪ್ಪ ಅಂದ್ರೆ
ಓಕೆ, ಇಷ್ಟು ಹೇಳ್ತಾ ಬಾಣಿತನ ಇಷ್ಟು ಸ್ಟೋರಿ ಇತ್ತು. ಮಮತಾ ಹತ್ತು ಹೋಟ್ಲ ಆಕಿಂದ ಅಷ್ಟು ಕ ತ್ರಾಸು ಅನುಭವಿಸ್ಯಾಳ, ಇರ್ಲ. ಓಕೆ, ಇಷ್ಟು ಹೇಳ್ತಾ ನಿಮಗೇನಪ್ಪ ಅಂದರೆ ನೆಕ್ಸ್ಟ್ ಟೈಮ್ ನೀವು ಹುಷಾರಾಗಿರ್ರಿ. ಇದು ನನಗೆ ಹೇಳಕ್ಕೆ ಇಷ್ಟ ಇದ್ದಿದ್ದಿಲ್ಲ, ಆದರೆ ಭಾಳ ಜನ ಕಮೆಂಟ್ ಹಾಕಿದ್ದಕ್ಕೆ ನಾನು ಹೇಳಿದ್ದು. ಯಾಕಂದ್ರೆ ನಮ್ಮ ಕಷ್ಟ ಹೇಳಿಕೆ ಅಂದ್ರೆ ಯಾರೇನು ಇದು ಮಾಡಲ್ಲ. ನಮ್ಮ ಕಷ್ಟ ನಾವು ಅನುಭವಿಸಿದ್ರೆ ನಮ್ಮ ತಕ ಇರುತ್ತೆ, ಗೊತ್ತಾಗುತ್ತಾ.
ಅಂದ್ರ ಇದ್ರಿಂದ ಯಾರಿಗಾದ್ರೂ ಹೆಲ್ಪ್ ಆಗುತ್ತಂತ.
ಯಾರಾದರೂ ಸ್ವಲ್ಪ ಹುಷಾರಾಗಿರ್ತಾರೆ ಆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದ್ರೂ.
ಮತ್ತು ನಿಮ್ಮ ಫ್ಯಾಮಿಲಿನೂ ಆಗಲ್ಲ ಒಂದೊಂದು ಟೈಮಲ್ಲಿ ಅಂತಂತ ತಿಳ್ಸಕ್ಕೆ ಇದನ್ನು ನಾವು ಮಾಡಿದ್ವಿ. ನಿಮ್ಮ ಗಂಡ ನೀವು ಬಿಟ್ರೆ ನಿಮ್ಮ ನಿಮಗೆ ಯಾರೂ ಆಗಲ್ಲ, ನಿಮ್ಮವ್ರು ಬಿಟ್ರೆ ಮತ್ತೆ ಯಾರೂ ಆಗಲ್ಲ ನಿಮಗೆ.
ನಮ್ಮ ಬಜೆಟಿಗೆ ಯಾವುದು
ನಮ್ಮ ಬಜೆಟಿಗೆ ಯಾವುದು ರೂಮ್ ಸಿಗವಲ್ವು, ಹಂಗಾಗಿ ನಾವು ಮನೆ ಚೇಂಜ್ ಮಾಡೋಕೆ ಆಗ್ತಾಯಿಲ್ಲ. ಆ ಥರ ಸಿಕ್ತಂದ್ರೆ ದಯ ಪಕ್ಕ ಚೇಂಜ್ ಮಾಡ್ತೀವಿ. ಓಕೆ, ಇಷ್ಟಿತ್ತು ಬಾಣಿತನ ಸ್ಟೋರಿ.
ನಿಮಗೂ ಇಷ್ಟ ಆಗೈತೆ ಅನ್ಕೊಂತೀವಿ.
ಈ ವಿಡಿಯೋ ಯಾರಿಗೂ ನಾನು ಇದು ಮಾಡೋಕೆ ನಾನು ಬಿಟ್ಟಿಲ್ಲ.
ನಮ್ಮದು
ನಮ್ಗೆ ಇದು ಫಸ್ಟ್ ಆಫ್ ಆಲ್ ಇದು ಮಾಡೋಕೆ ಇಷ್ಟ ಇದ್ದಿದ್ದಿಲ್ಲ.
ನಮ್ಮ ನಮ್ಮ ನಂದು ಏನಾಗಿತ್ತೋ ನಾನು ಅದನ್ನ ಹೇಳಿ, ನಮ್ಮ ನಮ್ಮ ಜೀವನದಾಗ ಏನಾಗೈತಿ ನಾವು ಅದನ್ನೇ ಹೇಳಿದ್ದು.
ನೀವು ಯಾವ
ನೀವು ಅದನ್ನ ಹೆಂಗೆ ಅನ್ಕೋತೀರ ಹಂಗೆ. ಯಾಕಂದ್ರೆ ಕೆಲವೊಬ್ಬರಿಗೆ ಹಿಂಗೆ ಆಗ್ತಿರುತ್ತ, ಕೆಲವೊಂದು ಮನ್ಯಾಗನು ಹಿಂಗೆ ಮಾಡ್ತಿರ್ತಾರ, ಹೇಳಕ್ಕಾಗಲ್ಲ. ಎಲ್ಲ ಮನೇಲೂ ಒಂದೇ ಥರ ಇರಲ್ಲ ತಾಯಿ ತಂದೆ. ನಿಮ್ಗೆ ಏನಾದರೂ ಮತ್ತೆ ಡೌಟ್ ಇದ್ದರೆ ಕಮೆಂಟ್ ಹಾಕ್ರಿ, ನಾವು ಪಕ್ಕ ಮಾಡ್ತೀವಿ ತಪ್ಪದೇನೆ.
ಕಮೆಂಟ್ ಮಾಡ್ರೆ ಪಕ್ಕ ಮಾಡ್ತೀವಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ.
ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Bye guys, love you all.